ಆಕಾಶವಾಣಿ Raichur FM ಕೇಂದ್ರ. ಸಮಯ 6:51.
ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ದಿನಾಂಕ 23-1-2026ರಂದು ರಾಯಚೂರು ತಾಲೂಕಿನ ದೇವಸ್ಗೂರು ಹೋಬಳಿಯ ಕಾಡ್ಲೂರು ಗ್ರಾಮದಲ್ಲಿ ಸ್ಪೀಕ್ ಲಿಮಿಟೆಡ್ ಮತ್ತು ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ಇವರ ಆಶ್ರಯದಲ್ಲಿ ಜರುಗಿದ ಭತ್ತ ಬೆಳೆಯ ಪೋಷಕಾಂಶಗಳ ನಿರ್ವಹಣಾ ಕುರಿತಾದ ವಿಚಾರ ಸಂಕಿರಣ ಕಾರ್ಯಕ್ರಮದ ಬಾನುಲಿ ವರದಿ. ನಂತರ ಪೇಟೆ ತಾರಣೆ. ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ. ಹಾಗಾದರೆ ಮೊದಲಿಗೆ ಕೇಳಿ ದಿನಾಂಕ 23-1-2026ರಂದು ರಾಯಚೂರು ತಾಲೂಕಿನ ದೇವಸ್ಕೂರು ಹೋಬಳಿಯ ಕಾಡ್ಲೂರು ಗ್ರಾಮದಲ್ಲಿ ಸ್ಪೀಕ್ ಲಿಮಿಟೆಡ್ ಮತ್ತು ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ಇವರ ಆಶ್ರಯದಲ್ಲಿ ಜರುಗಿದ ಭತ್ತ ಬೆಳೆಯ ಪೋಷಕಾಂಶಗಳ ನಿರ್ವಹಣೆ ಕುರಿತಾದ ವಿಚಾರ ಸಂಕಿರಣ ಕಾರ್ಯಕ್ರಮದ ಬಾನುಲಿ ವರದಿಯನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಳೆದ ತಿಂಗಳು ಅಂತಂದ್ರೆ ದಿನಾಂಕ 23-1-2026ರಂದು ರಾಯಚೂರು ತಾಲೂಕಿನ ದೇವಸ್ಗೂರು ಹೋಬಳಿಯ ಕಾಡ್ಲೂರು ಗ್ರಾಮದಲ್ಲಿ ಸ್ಪಿಕ್ ಲಿಮಿಟೆಡ್ ಮತ್ತು ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ರಾಯಚೂರು ಇವರುಗಳ ಸಹಭಾಗಿತ್ವದಲ್ಲಿ ಭತ್ತದ ಬೆಳೆಯ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮುಖ್ಯವಾಗಿ ರೈತ ಬಾಂಧವರು ಭತ್ತದ ಬೆಳೆಯಲ್ಲಿ ಸಮಗ್ರ ಪೋಷಕಾಂಶಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಜೊತೆಗೆ ರೈತ ಬಾಂಧವರು ಈ ಮಣ್ಣು ಪರೀಕ್ಷೆ ಆಗಿರ್ಬೋದು, ಆಧುನಿಕ ಬೇಸಾಯ ಕ್ರಮಗಳನ್ನು ಹೇಗೆ ಅಳವಡಿಸಿಕೊಳ್ಬೇಕು, ಉತ್ಪಾದನೆ ಹೆಚ್ಚಾಗಬೇಕಪ್ಪ ಅಂತಂದ್ರೆ ಯಾವ ರೀತಿಯಾಗಿ ಕಡಿಮೆ ಖರ್ಚನ್ನು ಮಾಡಬೇಕು ಎಂಬಂತಹ ಒಂದು ವಿಚಾರವಾಗಿ ಕಾಡ್ಲೂರು ಗ್ರಾಮದಲ್ಲಿ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಭತ್ತದ ಬೆಳೆಯ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ರಾಯಚೂರು ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯ ತಜ್ಞರಾದಂತಹ ಡಾಕ್ಟರ್ ಮಲ್ಲಾರೆಡ್ಡಿ, ಸ್ಪಿಕ್ ಮತ್ತು ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ಲಿಮಿಟೆಡ್ ರಾಯಚೂರಿನ ಪ್ರಾದೇಶಿಕ ವ್ಯವಸ್ಥಾಪಕರಾದಂತಹ ಶ್ರೀ ಚಿದಾನಂದ್ ಹಳ್ಳೂರು, ಸ್ಪಿಕ್ ಕಂಪನಿಯ ಮಾರುಕಟ್ಟೆ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಹಾಯಕ ವ್ಯವಸ್ಥಾಪಕರಾದಂತಹ ಶ್ರೀಕರ್, ಸಹ ವ್ಯವಸ್ಥಾಪಕರಾದಂತಹ ಶ್ರೀ ಶೇಖರಯ್ಯ, ಮಾರುಕಟ್ಟೆ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀ ಲೋಹಿತ್ ರಾಠೋಡ್, ಕಾಡ್ಲೂರು ಗ್ರಾಮದ ವಸಿಷ್ಠ ಎಂಟರ್ಪ್ರೈಸಸ್ನ ಮಾಲೀಕರಾದಂತಹ ಶಿವರಾಮರಾಜು ಇವರುಗಳು ಭತ್ತದ ಬೆಳೆಯ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಭತ್ತದ ಬೆಳೆಯ ವಿಚಾರ ಸಂಕಿರಣ ಕಾರ್ಯಕ್ರಮದ ಕಾರ್ಯಕ್ರಮಗಳು ಪ್ರಾರಂಭದಲ್ಲಿ ವೇದಿಕೆ ಮೇಲಿದ್ದಂತಹ ಎಲ್ಲ ಮುಖ್ಯ ಅತಿಥಿಗಳನ್ನ, ರೈತರನ್ನ ಶ್ರೀಯುತ ಲೋಹಿತ್ ರಾಠೋಡ್ ಇವರುಗಳು ಸ್ವಾಗತವನ್ನ ಕೋರಿದರು. ನಂತರ ವೇದಿಕೆ ಮೇಲಿದ್ದಂತಹ ಎಲ್ಲ ಗಣ್ಯಮಾನ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ನಂತರ ಸ್ಪಿಕ್ ಮತ್ತು ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ಲಿಮಿಟೆಡ್ ರಾಯಚೂರಿನ ಪ್ರಾದೇಶಿಕ ವ್ಯವಸ್ಥಾಪಕರುಗಳಾದಂತಹ ಶ್ರೀ ಚಿದಾನಂದ್ ಹಳ್ಳೂರ್ ಇವರುಗಳು ಮಾತನಾಡಿ, ಸ್ಪಿಕ್ ಕಂಪನಿ ಹಾಗೂ ರೈತ ಬಾಂಧವರು ಮಣ್ಣು ಪರೀಕ್ಷೆ ಆಗಿರ್ಬೋದು, ಸಮಗ್ರ ಪೋಷಕಾಂಶಗಳನ್ನು ಹೇಗೆ ಬಳಕೆ ಮಾಡ್ಕೋಬೇಕು, ಕೃಷಿಯಲ್ಲಿ ಕಡಿಮೆ ಖರ್ಚಿನ ಉತ್ಪಾದನಾ ತಾಂತ್ರಿಕತೆಗಳು ಏನಿದಾವೆ ಎಂಬಂತಹ ಒಂದು ವಿಚಾರವನ್ನ ಕಾರ್ಯಕ್ರಮದಲ್ಲಿ ನೆರವೇರಿದಂತಹ ರೈತರೊಂದಿಗೆ ತಮ್ಮ ವಿಚಾರವನ್ನ ಹಂಚಿಕೊಂಡರು.
ನಾವು 55 ವರ್ಷದ ಕಂಪನಿ ನಮ್ದು ಸ್ಪಿಕ್. ಈ ಭಾಗದಲ್ಲಿ ಹೆಚ್ಚಿನವಾಗಿ ನಮ್ಮ ವಸಿಷ್ಠ ಅವರು ನಿಮ್ಗೆ ಮೇಜರ್ ನಮ್ಗೆ ಗೊಬ್ಬರ ಕೊಡ್ತಾರೆ. ಏನಪ್ಪಾ ಅಂತಂದ್ರ ಮೊದಲನೇದಾಗಿ ಏಷ್ಯಾದಲ್ಲೇನೆ ಮೊದಲು ಯೂರಿಯಾ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ, ಹೈಯೆಸ್ಟ್ ಯೂರಿಯಾ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು ನಾವು. ಒಂದ್ ದಿವಸಕ್ಕೆ 2200 ಟನ್ ಯೂರಿಯಾನ ಪ್ರೊಡಕ್ಷನ್ ಮಾಡ್ತೀವಿ ಒಂದು ವರ್ಷಕ್ಕೆ. ಈಗಿನ ಗೌರ್ಮೆಂಟ್ ಆಫ್ ಇಂಡಿಯಾ ಏನ್ ನಮಗ ಪರ್ಮಿಷನ್ ಕೊಟ್ಟಿದೆ ಅಂದ್ರೆ 7,20,000 ಟನ್ ಯೂರಿಯಾನ ಪ್ರೊಡಕ್ಷನ್ ಮಾಡುವ ಹಂಗೆ ನಮಗೆ ಕೊಟ್ಟಿದೆ. ಇನ್ನೊಂದು ಎರಡನೇದಾಗಿ ಬ್ಲ್ಯಾಕ್ DAP, ಇಂಡಿಯಾದಲ್ಲೇನೆ ಮೊದಲಾಗಿ ಬ್ಲ್ಯಾಕ್ DAP ತಯಾರು ಮಾಡಿದವ್ರು ನಾವು, ಏಷ್ಯಾದಲ್ಲೇ 1 ನಂಬರ್ ಫಸ್ಟ್. ಅದನ್ನ ನಾವು ಕೆಪಾಸಿಟಿ ಎಷ್ಟಿದೆ ಅಂದ್ರೆ 3.5 ಲಕ್ಷ ಟನ್ ಇದೆ. ಬಟ್ ನಿಮ್ಗೆಲ್ಲ ತಿಳಿದ ಹಾಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ವೇರಿಯೇಷನ್ ಇರೋದ್ರಿಂದ ನಮ್ಮ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ಪರ್ ಟನ್ಗೆ 8,000 ರೂಪಾಯಿ ಲಾಸ್ ಆಗ್ತಾ ಇದೆ. ಹಂಗಾಗಿಬಿಟ್ಟು ನಾವು ಅದನ್ನ 1.5 ಲಕ್ಷ ಟನ್ ಪ್ರೊಡಕ್ಷನ್ ಮಾಡ್ತಾ ಇದೀವಿ ಇವಾಗ. ಮುಂದಿನ ವರ್ಷದಲ್ಲಿ ಈ ವರ್ಷ 26-25ನೇ ಸಾಲಿಗೆ, 27ನೇ ಸಾಲಿಗೆ ನಾವು 2 ಲಕ್ಷ ಟನ್ ಅನ್ನ ಪ್ರೊಡಕ್ಷನ್ ಮಾಡ್ಬೇಕಂತ ಗುರಿ ಇಟ್ಕೊಂಡಿವಿ. ರೀಸೆಂಟ್ ಆಗಿ ಮಾರ್ಕೆಟಿಂಗ್ ನಮ್ದು ಮೀಟಿಂಗ್ ಆದ ನಂತರ. ಇನ್ನೊಂದೇನಪ್ಪಾ ಅಂದ್ರ ಅದೇ ರೀತಿ ಭತ್ತಕ್ಕೆ ಮೇಜರ್ ಯೂಸ್ ಮಾಡೋದು 20-20-0-13 20-20-0-13. ನಾವು ಅದನ್ನ ಈಗ 3.5 ಲಕ್ಷ ಟನ್ ಪ್ರೊಡಕ್ಷನ್ ಮಾಡ್ತಾ ಇದೀವಿ. ಮತ್ತೆ ಒಂದು 60,000 ಟನ್ ಅನ್ನ ಇಂಪೋರ್ಟ್ ಮಾಡಿದೀವಿ ಈ ವರ್ಷ. ಇನ್ನೊಂದು ಭತ್ತಕ್ಕೆ ಯೂಸ್ ಮಾಡೋದು ಏನಪ್ಪಾ ಅಂದ್ರೆ NPK 10 26 26 26. ಇದೇನಪ್ಪಾ ಅಂತಂದ್ರ ಅದರಲ್ಲಿ NPK 3 content ಇರ್ತದೆ. ಅದನ್ನ ನಾವು 60,000 ಟನ್ ಅನ್ನ ಇಂಪೋರ್ಟ್ ಮಾಡಿದೀವಿ.
ಮೋಹನ್ ಮ್ಯಾನುಫ್ಯಾಕ್ಚರಿಂಗ್ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದೀವಿ. ಅದನ್ನು ನಾವು 3.5 ಲಕ್ಷ ಟನ್ ಮಾಡುವಂತ ಗುರಿಯನ್ನ ಇಟ್ಕೊಂಡಿವಿ. ಬಟ್ ಈ ವರ್ಷ 25-26 ಮುಗಿಯೋ ಸಮೀಪ ಇರೋದ್ರಿಂದ ನಾವು 1 ಲಕ್ಷ ಟನ್ ಅನ್ನ ಈ ವರ್ಷ ಮಾಡ್ತೀವಿ. ಮುಂದಿನ ವರ್ಷ ಒಂದು 3.5 ಲಕ್ಷ ಟನ್ ಅನ್ನ ಮಾಡುವಂತ ಗುರಿಯನ್ನ ಹೊಂದ್ಕೊಂಡಿದೀವಿ. ಇದು ಫರ್ಟಿಲೈಸರ್. ಇದರಲ್ಲಿ ಇನ್ನೊಂದು ಈ ವರ್ಷ ನಮ್ಗೆ ಏನಪ್ಪ ಖುಷಿ ಅಂತಂದ್ರೆ ಇನ್ನೊಂದು 2 ಗ್ರೇಡ್ ತರ್ತಾ ಇದೀವಿ. ಈಗ ಆಲ್ರೆಡಿ ಒಂದು ಮಾರ್ಕೆಟಲ್ಲಿ ಕೊಟ್ಟಿದೀವಿ 16 20 0 13 ಅಂತೇಳಿ 16 20 0 13. ಈಗ ಆಲ್ರೆಡಿ ನಮ್ದು ಈಗ ನೀವು ಆಲ್ರೆಡಿ ಯೂಸ್ ಮಾಡಿದಿರ ಅಂತ ಅನ್ಕೊಂಡಿವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಜನವರಿ ಎಂಡ್ ಇದೇನಿದೆಯಲ್ಲ 17 17 17, ನೀವು ಮಿಕ್ಸರ್ ಅನ್ಕೋಬೇಡಿ, ಇದು ಪ್ಲಾಂಟ್ ಇಂದ ಕಾಂಪ್ಲೆಕ್ಸ್. ಇದು ನಿಮಗೆ ಇವ್ರ ಪಾಸ್ ಮಷೀನಿಗೆ ಬರುತ್ತದು. 10 26 ಹೆಂಗಿದೆಯಲ್ಲ ಅದೇ ತರನೇ ಇದು ಕಾಂಪ್ಲೆಕ್ಸ್ 17 17 17. ಈಗ ಮಂತ್ ಎಂಡಿಗೆ ಗುಲ್ಬರ್ಗ ರೇಕ್ ಬರುತ್ತೆ. ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇಂಟ್ರೊಡಕ್ಷನ್ ಅಂದ್ರೆ ಎಲ್ಲ ರೈತರಿಗೆ ನಮ್ಮದು ಈ ಗೊಬ್ಬರ ಇದೆ ಅಂತ ಗೊತ್ತಾಗಲಿ ಅನ್ನೋಗೋಸ್ಕರ ಸ್ವಲ್ಪ ಏನೋ ತಂದು ತಮಗೆ ಒದಗಿಸ್ಬೇಕಂತೇಳಿ ನಾವು ಅನ್ಕೊಂಡಿದೀವಿ. ಅದು ಬರುತ್ತೆ ಈ ವರ್ಷದಲ್ಲಿ. ಈ ತರ ಫರ್ಟಿಲೈಸರ್ ಅಲ್ಲಿ ಗೊಬ್ಬರಗಳಲ್ಲಿ ನಾವು ವರ್ಷ ವರ್ಷ ಗೊಬ್ಬರಗಳನ್ನ ಕೊಡ್ತಾ ಇದೀವಿ. ಎಷ್ಟು ಮುಂದಿನ ವರ್ಷ 2026 ಮತ್ತು 27ಕ್ಕೆ 7,20,000 ಇದ್ದಿದ್ದು ಯೂರಿಯಾನ 9 ಲಕ್ಷ ಟನ್ ಪ್ರೊಡಕ್ಷನ್ ಮಾಡ್ತೀವಿ. ಆನಂತರ DAP ಅಂತ ಹೇಳಿದೆ 50,000 ಜಾಸ್ತಿ ಮಾಡ್ತಾ ಇದೀವಿ. 20-20 3.5 ಲಕ್ಷ ಟನ್ ಮಾಡ್ತೀವಿ. ಆ ನಂತರ 16 20 10 26 17 17 ಎಲ್ಲ ಹಿಡಿದು 9 ಲಕ್ಷ ಟನ್ ಕಾಂಪ್ಲೆಕ್ಸ್ ನಾವು ರೈತರಿಗೆ ಕೊಡ್ಬೇಕಂತ ಗುರಿಯನ್ನು ಇಟ್ಕೊಂಡಿದೀವಿ. ಅದೇ ರೀತಿ ತಮಗ್ ತಿಳಿದಾಗ ಇನ್ನೊಂದು ನಾನು ಕ್ವಶನ್ ಕೇಳ್ತೀನಿ ನಿಮ್ಗೆ. ಇಷ್ಟು ಜನ ಇದಿರಲ್ಲ, ಯಾರಾದ್ರೂ ಸಾಯಿಲ್ ಟೆಸ್ಟ್ ಮಾಡಿಸಿದಿರಾ? ನಿಮ್ ಗೊಬ್ಬರಕ್ಕೆ ಇನ್ನು ಕಂಪ್ಲೀಟ್ ಆಗಿ ಬರೋಕ್ಕಿಂತ ಮುಂಚೆ ಇಷ್ಟು ಜನ ಇದ್ರೆ ಸಾಯಿಲ್ ಟೆಸ್ಟ್ ಯಾರು ಮಾಡಿಸಿದಿರಾ? ಮಣ್ಣು ಪರೀಕ್ಷೆ ಯಾರು ಮಾಡಿಸಿಲ್ಲ. ನೀವು ಗೊಬ್ಬರ ಹೆಂಗೆ ಹಾಕ್ತಿದ್ದೀರ ಹಂಗಾರೆ? ಯಾವ ಬೇಸಿಸ್ ಮೇಲೆ ಗೊಬ್ಬರ ಹಾಕ್ತೀರಾ? ಯಾಕಂದ್ರೆ ಯಥೇಚ್ಛವಾಗಿ ತಿಳಿದಾಗ ನೋಡ್ರಿ, 2-3 ವರ್ಷದಿಂದ ಎಲ್ಲಾ ಕಾಸ್ಟ್ ಜಾಸ್ತಿ ಆಗಿದಾವೆ. ಲೇಬರ್ ಕಾಸ್ಟ್ ತಗೊಳ್ಳಿ, ಗೊಬ್ಬರ ಕಾಸ್ಟ್ ಅನ್ನು ಕಳಿ, ಗೊಬ್ಬರ ಇನ್ನೂ ಜಾಸ್ತಿ ಆಗ್ತಾ ಇದೆ. ವಾರ ಆಗ್ತಾ ಇದಾವಲ್ಲ, ಹಂಗಾಗ್ಬಿಟ್ಟು ಅಸಿಡ್ ರೇಟ್ ಜಾಸ್ತಿ ಆಗ್ತವೆ, ಪ್ರೊಡಕ್ಷನ್ ರೇಟ್ ಜಾಸ್ತಿ ಆಗ್ತಾ ಇದೆ, ಇನ್ನೂ ಜಾಸ್ತಿ ಆಗ್ತವೆ. ನೀವು ನಿಮ್ಮ ಮಣ್ಣು ಪರೀಕ್ಷೆ ಮಾಡಿಸಿ ನಮ್ಮ ಭೂಮಿಗೆ ಎಷ್ಟು ಗೊಬ್ಬರ ಬೇಕು, ಖರ್ಚು ಮಾಡಬೇಕನ್ನೋದು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಒಂದು ಆದಾಯವನ್ನ ಗಳಿಸ್ಲಿಕ್ಕೆ ಸಾಧ್ಯ. ಇಲ್ಲವಾದಲ್ಲಿ ಏನಾಗತ್ತೆ ಅಂತಂದ್ರೆ ನೀವು ಖರ್ಚು ಜಾಸ್ತಿ ಆಗತ್ತೆ, ನಿಮ್ಮ ಇಳುವರಿ ಕಮ್ಮಿ ಇರುತ್ತೆ. ಅವಾಗ ನೀವು ಖರ್ಚು ಮಾಡೋಕ್ಕಿಂತ ಏನ್ ಲಾಭ ಬರುತ್ತಲ್ಲ ನಿಮ್ಗೂ ಖರ್ಚು ಜಾಸ್ತಿ ಇರ್ತದೆ. ರೈತರು ಒಂದು ಕಸ್ ನೋಡ್ಬೇಕಂತಂದ್ರೆ ನಿಮ್ಮ ಮಣ್ಣು ಪರೀಕ್ಷೆ ಮಾಡಿಸಿ ಗೊಬ್ಬರ ಎಷ್ಟು ಹಾಕ್ಬೇಕು ಅನ್ನೋದು ತಿಳ್ಕೊಂಡ್ರೆ ಮಾತ್ರ ನೀವು ಮುಂದಿನ ದಿನಗಳಲ್ಲಿ ಖರ್ಚು ಕಡಿಮೆ ಮಾಡಿ ಆದಾಯವನ್ನು ಜಾಸ್ತಿ ಮಾಡ್ಬೋದು. ಮಣ್ಣು ಪರೀಕ್ಷೆ ಈ ವರ್ಷ ಈ ಸೆಕೆಂಡ್ ಬೆಳೆ ಅಂತ ತೆಗಿತೀರಲ್ಲ, ನೆಕ್ಸ್ಟ್ ಬೆಳೆಗೆ ನೀವು ಎಲ್ಲರೂ ಇದಿರಲ್ಲ, ನೆಕ್ಸ್ಟ್ ನಾವು ಮತ್ತೆ ಮಾಡ್ತೀವಿ. ಇಲ್ಲಿ ಎಲ್ಲರೂ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು, ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ ಕಂಪನಿಯಿಂದ. ಅದರಲ್ಲಿ ಏನಂದ್ರೆ pH, EC, ಆನಂತರ ಏನಂತಿಲ್ಲ ಯೂರಿಯಾ, DAP, potassium ಅಂತೀವಿ, NPK ಅಂತೀವಿ ನಾವು ಇಂಗ್ಲೀಷಲ್ಲಿ, ಅದನ್ನ ಫ್ರೀಯಾಗಿ ಮಾಡಿಕೊಡ್ತೀವಿ. ಯಾರಾದರೂ ನಮ್ಮ ಭೂಮಿಯಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಏನೋ ಕಡಿಮೆ ಇದಾವ ಆಗ್ಬಹುದು ಇರ್ಬೋದು ಸರ್ ಅನ್ನೋರಿದ್ರೆ 250 ರೂಪಾಯಿ ಕೊಡ್ಬೇಕು, ಅದನ್ನ ಕಾಸ್ಟ್ ಮಾಡ್ತೀವಿ. ಅದಕ್ಕೆ Total NPK with micronutrient ಅನ್ನ ನಾವು ಅನಲೈಸಿಸ್ ಮಾಡಿಸ್ಕೊಡ್ತೀವಿ. ನಿಮ್ಮ ಮನೆಗೇನೆ ಅಂದ್ರೆ ಇಲ್ಲಿ ಹಿಂಗೆ ಪ್ರೋಗ್ರಾಮ್ ಮಾಡಿ ಕೊಡ್ತೀವಿ, ಇಲ್ಲಾಂದ್ರೆ ನಿಮ್ಮ ಮನೆಗೇನೆ ಪೋಸ್ಟ್ ಮುಖಾಂತರ ಕೊಡ್ತೀವಿ. ಇಲ್ಲ ನಮ್ಮ ಹುಡುಗರು ಇಲ್ಲಿ ಸಂದೀಪ್ ಅಂತಿದ್ದಾರೆ, ಅವ್ರು ಬಂದು ನಿಮ್ಮ ಮನೆಗೆ ತಲುಪಿಸ್ತಾರೆ. ಅದು ಒಂದ್ಸಲ ನೀವು ಮಣ್ಣು ಪರೀಕ್ಷೆ ಮಾಡಿಸಿದ್ದೆ ಅದಲ್ಲಿ 3 ವರ್ಷ ಅದು ರಿಪೋರ್ಟ್ ಅದನ್ನ ಇಟ್ಕೊಂಡು ನೀವು ಗೊಬ್ಬರ ಹಾಕ್ಬೇಕು. ಆ ಪ್ರಮಾಣದಲ್ಲಿ ಗೊಬ್ಬರ ಹಾಕಿದ್ದಲ್ಲಿ ನಿಮಗೆ ಖರ್ಚು ಕಡಿಮೆಯಾಗಿ ಇಳುವರಿನೇ ಜಾಸ್ತಿ ತೆಗೆಯುವಂತ ಸೌಲಭ್ಯ ಆಗತ್ತೆ. ಸಾಯಿಲ್ ಹೆಂಗ್ ತೆಗಿಬೇಕು ಅನ್ನೋದು ಒಂದು ಹೇಳ್ತೀನಿ ನಿಮ್ಗೆ, ಯಾಕಂದ್ರೆ ನೆಕ್ಸ್ಟ್ ಅವರು ಇರ್ತಾರೆ, ನೀವು ನಿಮ್ಮಲ್ಲಿ ಪ್ರಾಕ್ಟೀಸ್ ಮಾಡ್ಕೋದು. ಇದು 1 ಎಕರೆ ಹೊಲ ಅಂತ ಅನ್ಕೊಳ್ಳಿದು, ಇದು 1 ಎಕರೆ ಹೊಲ. ಈ ಹೊಲದಲ್ಲಿ ಬಾರ್ಡರ್ ಇದೆಯಲ್ಲ, ಬಿಳಿ ಏನ್ ಬಾರ್ಡರ್ ಇದೆಯಲ್ಲ, ಇದು ಒಡ್ಡ ಅಂತೀವಿ ನಾವು, ಬದು ಅಂತೀರಲ್ಲ ನೀವು. ಬದು ಭಾಗ ಬಿಡ್ಬೇಕು. ಯಾಕೆ ಬಿಡ್ಬೇಕು ಹೇಳಿ? ಅಲ್ಲಿ ಪೋಷಕಾಂಶಗಳು ಜಾಸ್ತಿ ಇರ್ತವೆ. ಯಾಕೆ ನೀವು ಹಾಕಿದ್ದ ಪೋಷಕಾಂಶಗಳು ಏನಿರ್ತವೆ, ಗೊಬ್ಬರ ಹಾಕಿರ್ತಲ್ಲ, ನೀರಲ್ಲಿ ಹರಿದು ದಂಡಿಗೆ ನಿಂತಿರ್ತಾವು. ಅಲ್ಲಿ ನಿಮ್ಗೆ ಏನೋ ಅಲ್ಲಿಂದ ಮಣ್ಣು ಕೊಟ್ಟಿದ್ರೆ ಏನಾಗುತ್ತೆ, ನಿಮ್ಮ ಪೋಷಕಾಂಶ ಇದೆ ಅಂತ ತೋರಿಸುತ್ತೆ. ಅವಾಗ ರೆಕಮೆಂಡೇಶನ್ ಕಡಿಮೆ ಆಗುತ್ತೆ, ವ್ಯತ್ಯಾಸಗಳಾಗ್ತವೆ. ಇದನ್ನ ಬಾರ್ಡರ್ ಬಿಡ್ಬೇಕು. ಅದೇ ರೀತಿ ಈಗ ನಡುವಿಗೆ ಇವು ನಮ್ಮ ಬಾಟ್ಲ್ಗಳಿದಾವಲ್ಲ, ಅಲ್ಲಿ ಗಿಡಗಳಿದ್ದಾವ ಅಂತ ತಿಳ್ಕೊಂಡ್ರಿ, ಗಿಡದಲ್ಲಿ ಇಲ್ಲಿ ನಿಮ್ಮ ಹೊಲದಲ್ಲಿ ಈ ಏನ್ ಏರಿಯಾ ಇದೆಯಲ್ಲ ಅದು ಬಿಡ್ಬೇಕು. 2-2.5 ಮೀಟರ್ ಬಿಡ್ಬೇಕು. ಅದು ಬಿಟ್ಟು ತಗೋಬೇಕು. ಹೆಂಗ್ ತಗೋಬೇಕಂದ್ರೆ ಜಿಗ್ಜಾಗ್, ಇಲ್ಲೊಂದು ತಗೊಂಡ್ರೆ ಇಲ್ಲೊಂದು, ಆನಂತರ ಇಲ್ಲೊಂದು, ನಡು ಒಂದು, ಈ ತರ ಜಿಗ್ಜಾಗ್ದಾಗ ತಗೋಬೇಕು ಮಣ್ಣು. ಅದು ಮಣ್ಣು ಹೆಂಗ್ ತಗೋಬೇಕಂದ್ರೆ ವಿ ಶೇಪ್ ಅಲ್ಲಿ, ಹಿಂಗ್ ವಿ ಶೇಪ್ ಇರ್ತಲ್ಲ, ವಿ ಶೇಪ್ ಅಲ್ಲಿ ಸನಿಕೆ ಹಿಂಗ್ ಕ್ರಾಸ್ ಆಗಿ ಕಟ್ ಮಾಡಿ ಆ ಮ್ಯಾಲಿಂದ ಏನ್ ಸನಿಕೆಗೆ ಬಂದಿರ್ತ ಮಣ್ಣು ತೆಗಿಬೇಕು. ಈ ಎರಡು ಬಾರ್ಡರ್ ಅಲ್ಲಿ ಇದನ್ನ 8 ಇಂಚು, 8ರಿಂದ 15 ಇಂಚು ತಕ ನಿಮ್ಮ ಆಳ ತೆಗಿಬೇಕು. ತೆಗೆದು ಆ ಬಾರ್ಡರ್ ಮಣ್ಣನ್ನ ಸೀದಾ ಹಿಂಗ್ ತಗೊಂಡು ಒಂದು ಪ್ಲಾಸ್ಟಿಕ್ ಬುಟ್ಟಿಲಿ ಹಾಕ್ಬೇಕು. ಅಂಥವನ್ನ ನಿಮ್ಮ ಒಂದು ಎಕರೆದಲ್ಲಿ 8ರಿಂದ 10 ಸ್ಯಾಂಪಲ್ ತೆಗಿಬೇಕು. ತೆಗೆದು ಮಿಕ್ಸ್ ಮಾಡಿ ಹರಳು ಈ ಕಸ ಕಡ್ಡಿಗಳನ್ನೆಲ್ಲ ತೆಗೆದು ತಗೊಂಡ್ಬರ್ಬೇಕು. ಅಥವಾ 3 ಎಕರೆ ಜಮೀನಿದ್ರು ಸರಿ ಒಂದು 12ರಿಂದ 15 ಸ್ಪಾಟ್ ಅಲ್ಲಿ ತಗೊಂಡ್ರು ನಡೀತದೆ. 20 ಎಕರೆ ಇದೆ ಅಂದ್ರೆ ಮಿನಿಮಮ್ ಒಂದು 2-3 ಸ್ಯಾಂಪಲ್ ಕೊಡ್ಬೇಕು, ಜಾಸ್ತಿ ಸ್ಯಾಂಪಲ್ ಕೊಡ್ಬೇಕು. ಯಾಕಂದ್ರೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಚೇಂಜ್ ಇರುತ್ತೆ ಪೋಷಕಾಂಶಗಳು. ಹಂಗಾಗಿ 3ರಿಂದ 5 ಎಕರೆ ಮ್ಯಾಕ್ಸಿಮಮ್ ಮಾಡ್ಕೊಂಡು ನೀವು ಕೊಟ್ಟಿದ್ದೆ ಅದಲ್ಲಿ ಕರೆಕ್ಟನ್ನ ನಾವು ಅನಲೈಸಿಸ್ ಮಾಡಿಕೊಡ್ಬೋದು ನಿಮಗೆ. ಇದು ಮಣ್ಣು ತೆಗೆಯುವಂತ ವಿಧಾನ. ಮೊದಲು ನಾವು ಯೂರಿಯಾ ಅಷ್ಟೇ ಹಾಕ್ತಿದ್ದೀವಿ, DAP ಹಾಕ್ತಾ ಇದೀವಿ, 20-20 ಹಾಕ್ತಾ ಇದೀವಿ, 10-26 ಹಾಕ್ತಾ ಇದೀವಿ, ಪೊಟ್ಯಾಶ್ ಹಾಕ್ತಾ ಇದೀವಿ. ಈ ಗೊಬ್ಬರಗಳನ್ನ ನಷ್ಟ ಅಂದ್ರೆ NPK grades ಏನಿದೆ ಅವ್ನ ನಷ್ಟ ಹಾಕ್ತಾ ಇದೀವಿ. ಸೂಕ್ಷ್ಮ ಪೋಷಕಾಂಶಗಳು ಪ್ಲಸ್ ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ ಬಯೋ ಫರ್ಟಿಲೈಸರ್ಸ್ ಆಗಲಿ ಆರ್ಗ್ಯಾನಿಕ್ ಅಲ್ಲಿ ನಾವು ಯಾರು ಹಾಕ್ತಾ ಇಲ್ಲ. ಈಗಿನ ಕಾಲ ಯಾವಾಗ ಏನಂದ್ರೆ, ಹಳೆ ಕಾಲದಲ್ಲಿ ನಾವು ನಿಮ್ಮಲ್ಲಿ ಬಂದು ಯೂರಿಯಾ ಗೊಬ್ಬರ ಹಾಕಿ ಯೂರಿಯಾ ಗೊಬ್ಬರ ಹಾಕಿದೀವಿ ಅಂತೇಳಿ ಟೆಸ್ಟ್ ಮಾಡಿ ಏನಂತ ಯೂರಿಯಾ ಹಾಕಿದಾಗ ಇಷ್ಟು ಬಂದಿದೆ ಅಂತ ತೋರಿಸ್ತಿದ್ದೀವಿ. ಈಗ ರಿವರ್ಸ್ ಆಗಿ ಉಲ್ಟಾ ಆಗಿದೆ. ಹೆಂಗಪ್ಪ ಅಂದ್ರೆ ಗೊಬ್ಬರ ಕಡಿಮೆ ಮಾಡಿ ಆರ್ಗ್ಯಾನಿಕ್ ಜಾಸ್ತಿ ಹಾಕಿ ಅಂತ. ಯಾಕಂದ್ರೆ ನಮ್ಮ ಇಳುವರಿ ಕಡಿಮೆ ಬರಲಿಕ್ಕೆ ಅಥವಾ ಏನೋ ಖರ್ಚು ಜಾಸ್ತಿ ಆಗೋದು ಯೂರಿಯಾದಿಂದ. ಯೂರಿಯಾ ಯಾಕೆ ಹೇಳ್ತೀನಿ ಕೇಳಿ. ಯೂರಿಯಾ ನೀವು ಹಾಕಿದ್ರೆ ಏನಪ್ಪಾ ಅಂದ್ರೆ ಒಂದು ಮನುಷ್ಯನ ಗ್ಲೂಕೋಸ್ ಕೊಟ್ಟಂಗೆ ಅಷ್ಟೇ, ಅದು ಬೆಳಿತೈತೆ. ಅದು ಯೂರಿಯಾ ಹಾಕೋದ್ರಿಂದ ಅದೇನು ಗಿಡ ಬೆಳೆಯಕ್ಕೆ ಅಷ್ಟೇ ಕೆಲಸ ಮಾಡೋದು. ಅದರಲ್ಲಿ 25 to 30% ಅಷ್ಟೇ ಗಿಡ ತಗೊಂಡು ಉಳಿದಲ್ಲಿ ಲೀಚಿಂಗ್ ಆಗಿ ಹೋಗ್ಬಿಡ್ತದೆ. ನೀರು ಇರ್ತಿರ್ತದಲ್ಲ, ಲೀಚಿಂಗ್ ಆಗಿ ಹೋಗುತ್ತೆ. ಅದನ್ನ ನಾವು ಯೂರಿಯಾ ಮತ್ತು ಫಾಸ್ಫರಸ್ ಹೆಂಗೆ ನಾವು ಗಿಡಗಳಿಗೆ ಕೊಡಿಸ್ಬೇಕನ್ನೋ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ಹಾಕ್ಬೇಕು. ಅದ್ರ ಬಗ್ಗೆ ಸರ್ ಎಲ್ಲ ನಿಮ್ಗೆ ಹೇಳ್ತಾರೆ. ಅವು ನಮ್ಮ ಕಂಪನಿಗಳಲ್ಲಿ 2010ರಿಂದ ಇಲ್ಲಿವರೆಗೆ ಏನ್ ರೈತರಿಗೆ ಹೆಂಗ್ ಹೆಂಗ್ ಚೇಂಜಸ್ ಆಗ್ತಾ ಇದೆ ಗಿಡಗಳಲ್ಲಿ, ಮತ್ತೆ ವಾತಾವರಣದಲ್ಲಿ ಏನ್ ಚೇಂಜಸ್ ಆಗುತ್ತೆ, ಆ ರೀತಿ ತಕ್ಕಂಗೆ ನಾವು ನ್ಯೂಟ್ರಿಯೆಂಟ್ಗಳನ್ನ ತರ್ತಾ ಇದೀವಿ. ನೀವು ಅದನ್ನ ಯುಟಿಲೈಸ್ ಮಾಡಿ ರೈತರು ಸಬಲೀಕರಣ ಆಗ್ಬೇಕು, ಹೆಚ್ಚಿನ ಏನು ಇಳುವರಿ ತೆಗಿಬೇಕು, ಹೆಚ್ಚಿನ ಲಾಭದಾಯಕ ಆಗ್ಬೇಕಂತೇಳಿ ನಮ್ಮ ಉದ್ದೇಶ.
ಸ್ಪಿಕ್ ಕಂಪನಿಯ ಸಹಾಯಕ ವ್ಯವಸ್ಥಾಪಕರುಗಳಾದಂತಹ ಶ್ರೀಯುತ ಶ್ರೀಕರ್ ಇವರುಗಳು ಅತಿಯಾದ ರಾಸಾಯನಿಕಗಳ ಬಳಕೆಯ ಪ್ರಮಾಣದಿಂದ ಭೂಮಿಯು ಸಾಕಷ್ಟು ತನ್ನ ಗುಣಧರ್ಮವನ್ನು ಕಳೆದುಕೊಂಡಿದೆ. ಹೀಗಾಗಿ ಸಾವಯವ ಗೊಬ್ಬರಗಳಾಗಿರ್ಬೋದು, ಹಸಿರೆಲೆ ಗೊಬ್ಬರಗಳಾಗಿರ್ಬೋದು, ಮುಖ್ಯವಾಗಿ ಸಮಗ್ರ ಪೋಷಕಾಂಶಗಳ ಬಳಕೆ ಕುರಿತು ನೆರೆದಂತಹ ರೈತ ಬಾಂಧವರಿಗೆ ತಮ್ಮ ವಿಚಾರವನ್ನು ಹಂಚಿಕೊಂಡರು.
ಫರ್ಟಿಲೈಸರ್ಸ್ ಏನು ನಾವು ರಾಸಾಯನಿಕ ಗೊಬ್ಬರಗಳು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನ ಕಡಿಮೆ ಮಾಡೋಕ್ಕೆ ನಾವು ಸಾವಯವ ಗೊಬ್ಬರವನ್ನು ರೆಕಮೆಂಡ್ ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಒಂದು ಕಾಲ ಇತ್ತು, ನಿಮ್ಗೆ ಗೊತ್ತಿರೋ ಹಾಗೆ DAP ಹಾಕ್ರಿ ಅಂತಂದ್ರೆ ಯಾರೂ ಹಾಕ್ತಿರ್ಲಿಲ್ಲ. ಅವಾಗ ನಾವು ಬೆನ್ನತ್ತಿದ್ವಿ ಎಲ್ಲರಿಗೆ, ಬೆನ್ನತ್ತಿ ಹತ್ತಿ ಡೆಮೋ ಕೊಟ್ಟು ಹಾಕ್ಸಿದ್ವಿ. ಇವಾಗ ರೈತರು ನಮಗೆ ಬೆನ್ನತ್ತಿದ್ದಾರೆ, ಕೊಡ್ರಿ ಅದು ಗೊಬ್ಬರ ಕೊಡ್ರಿ, ಇನ್ನೂ ಜಾಸ್ತಿ ಕೊಡ್ರಿ ಅಂತಾರೆ. ಅತಿ ಹೆಚ್ಚಾದರೂ ಬಹಳ ಕಷ್ಟ, ಅತಿ ಕಡಿಮೆ ಆದರೂ ಬಹಳ ಕಷ್ಟ. ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಮ ತಂದೆಯರಾಗ್ಲಿ ನಿಮ್ಮ ಅಜ್ಜರಾಗ್ಲಿ ಕೇಳ್ಬೋದು, ಹೊಲ ತೋಟದಲ್ಲಿ ಕಾಲಿಟ್ಟಿದಾಗ ಮಣ್ಣು ಮೃದುವಾಗಿರ್ತಿತ್ತು ಅವಾಗೆಲ್ಲ. ಸೊ ಮೃದು ಇರೋದ್ರಿಂದ ಏನಾಗ್ತಿತ್ತು, ಬೇರುಗಳು ಜಾಸ್ತಿ ಆಳದಲ್ಲಿ ಹೋಗ್ತಿದ್ವು, ಗಿಡ ಚೆನ್ನಾಗಿ ಬೆಳಿತಿತ್ತು ಅವಾಗೆಲ್ಲ. ಇವಾಗ ಏನಾಗಿದೆ, ಭೂಮಿಯಲ್ಲಿ ಕಾಲಿಟ್ಟಿದ್ರೆ ಗಟ್ಟಿ ಅನ್ಸುತ್ತೆ, ಚುಚ್ಚಿದಾಗ ಅನ್ಸುತ್ತೆ. ಯಾಕೆ ಹೇಳ್ರಿ, ನೀವ್ ಏನ್ ಗೊಬ್ಬರ ಹಾಕ್ತೀರಿ ಅದ್ರ ಜೊತೆಗೆ ಫಿಲ್ಲಿಂಗ್ ಮೆಟೀರಿಯಲ್ ಅಂತೂ ಹಾಕ್ತಾರೆ. ಆ ಫಿಲ್ಲಿಂಗ್ ಮೆಟೀರಿಯಲ್ ಕರಗಂಗಿಲ್ಲ, ಭೂಮಿಯಲ್ಲೇ ಇರ್ತದೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಅದು ಗಟ್ಟಿ ಆಗ್ತಾ ಹೋಗ್ತಾ ಇದೆ. ಈಗ ಏನ್ ಮಾಡ್ಬೇಕಪ್ಪ, ನಾವು ಮಾಡಿದ ತಪ್ಪಿಗೆ ನಾವು ಸುಧಾರಿಸ್ಕೋಬೇಕಲ್ಲ ಈಗ. ಅದಕ್ಕೆ ಈಗ ಸಾವಯವ ಗೊಬ್ಬರ ಹಾಕ್ರಿ ಅಂತ ಹೇಳ್ತಾ ಇದೀವಿ. ಇದು ನಾವಷ್ಟೇ ಹೇಳೋದಲ್ಲ, ಸರ್ಕಾರನೂ ಹೇಳ್ತಾ ಇದೆ. ಏನಾಗುತ್ತೆ ಅಂತಂದ್ರೆ, ಇದೇ ತರ ನಾವು ಮುಂದೆ ಅದೇ ತರ ಹಾಕೋತ ಹೋಗ್ಬಿಟ್ರೆ, ಗೊಬ್ಬರ ಹಾಕೋತ ಹೋಗ್ಬಿಟ್ರೆ ಮುಂದೆ ಬರೋಂಥ ಪೀಳಿಗೆಗಳಿಗೆ ನಮಗಿರಂತ ನಮ್ಮ ಅಜ್ಜ ತಾತ ಇರಂತ ನಮ್ಮ ಅಜ್ಜ ತಾತ ಇರಂತ ನೆಲದಲ್ಲಿ ಇರಂತ ಭೂಮಿ ನಮಗಿಲ್ಲ, ನಮಗಿರಂತ ಭೂಮಿ ಮುಂದೆ ಬರೋ ಜನರೇಷನ್ಗೆ ಉಳಿಯೋದಿಲ್ಲ. ಸೊ ನಮ್ದು ಕೆಲಸ ಏನಂದ್ರೆ ಈ ಭೂಮಿ ಕಾಪಾಡ್ಕೋಬೇಕು. ನಾವ್ ಇರ್ತೀವೋ ಹೋಗ್ತೀವೋ, ಮುಂದೆ ಇರೋ ಮಕ್ಕಳುಗಳನ್ನ ಅದು ಮುಂದೆ ಆ ಭೂಮಿನ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಂತಂದ್ರೆ ಇವಾಗ್ಲಿಂದ ನಾವು ಅದ್ರ ಬಗ್ಗೆ ಗಮನ ಕೊಡ್ಬೇಕು, ಉಳಿಸ್ಕೊಳ್ಬೇಕು. ಭೂಮಿ ಎಷ್ಟು ಚೆನ್ನಾಗಿ ಉಳಿಸ್ಕೊಳ್ತೀವಿ ಅಷ್ಟೇ ಮುಂದೆ ಅದು ಚೆನ್ನಾಗಿ ರಿಟರ್ನು ಕೊಡುತ್ತೆ. ಸೊ ಹಾಗಾಗಿ ನಾವು ಏನಂತಂದ್ರೆ ಈ ಭಾಳಷ್ಟು ಜಾಗದಲ್ಲಿ ನೋಡಿದೀನಿ, ರೈತರು ಹೇಳ್ತಿರ್ತಾರೆ, ಡೀಲರ್ಸ್ ಹೇಳ್ತಾರೆ, ರೈತರು ಹೇಳ್ತಾರೆ, ಏನ್ ಸರ್ ಗೊಬ್ಬರ ತೊಗೊಂಡ್ರೆ ಲಿಂಕ್ನು ಕೊಡ್ತಾರೆ, ಇದೆಲ್ಲ ಯಾಕೆ ಹಾಕ್ಬೇಕು ಸರ್, ನಮ್ಗೆ ಗೊಬ್ಬರ ಕೊಡಿ ಗೊಬ್ಬರ ಕೊಡಿ ಅಂತ. ಮನುಷ್ಯದಲ್ಲಿ ಮೈಯಲ್ಲಿ 18 ಪೋಷಕಾಂಶ ಇರ್ತವೆ, ಎಲಿಮೆಂಟ್ಸ್, 18 ಎಲಿಮೆಂಟ್ಸ್ ಅಂತೀವಿ. ಅದೇ ರೀತಿ ಗಿಡದಲ್ಲೂ ಇರುತ್ತೆ, ಗೊತ್ತಾ ನಿಮ್ಗೆ? ಮನುಷ್ಯದಲ್ಲಿ ಏನೇನು ಎಲಿಮೆಂಟ್ಸ್ ಇದೆ ಅದೇ ಗಿಡದಲ್ಲಿ ಇರ್ತವೆ. ನಾವೇನ್ ಹಾಕ್ತಾ ಇದೀವಿ ಅಂದ್ರೆ NPK, urea, DAP, 10-26, 20-20 ಏನೋ ತಗೊಳ್ರಿ, ಅದ್ರೊಳಗೆ NPKನೇ ಇರುತ್ತೆ. ಇನ್ನು ಉಳಿದಿದ್ದು ನಾವು ಹೆಂಗೆ ಬೇರೆ ಪೋಷಕಾಂಶಗಳನ್ನ ಹೆಂಗ್ ತಗೋಬೇಕು? ನಾವು ಡೈರೆಕ್ಟ್ ಅಂತೂ ತಿನ್ನಕ್ಕಾಗಲ್ಲ, ಗಿಡದ ಮುಖಾಂತರ ತಿನ್ಬೇಕು. ಬೆಳೆಗಳು ಮಾಡ್ತೀವಿ, ತರಕಾರಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದ್ರ ಮುಖಾಂತರನೇ ತಿನ್ಬೇಕು. ಅದರಲ್ಲಿ ಎಲಿಮೆಂಟ್ಸ್ಗಳು ಇರ್ಲಿಲ್ಲ, ಕಡಿಮೆ ಆಗ್ತಾ ಬಂದ್ರೆ ನಮ್ಮಲ್ಲೂ ಕಡಿಮೆ ಆಗುತ್ತೆ. ಸಡನ್ ಆಗಿ ಒಂದೇ ದಿನ ಆಗಲ್ಲ, ನೂರಾರು ವರ್ಷ ತಗೊಳತ್ತೆ. ಸೊ ಅಲ್ಲಿಗೆ ಅದು ಡೆಫಿಷಿಯನ್ಸಿ ಬರಕ್ ಸ್ಟಾರ್ಟ್ ಆಗುತ್ತೆ, ಮನುಷ್ಯದಲ್ಲೂ ಬರುತ್ತೆ. ಈಗ ನಾವು ಈ ಗಿಡಗಳಿಗೆ ಬರೀ NPK NPK ಹಾಕೋತ ಹೋಗ್ಬಿಟ್ರೆ ನಾ ಮುಂದೆ ಬರೋ ನಮ್ಮ ಪೀಳಿಗೆಗಳು ಮೈಯಲ್ಲಿ ಬರೀ NPK ಉಳಿದ್ಬಿಡುತ್ತೆ. ಏನು ಬೋರಾನು, ಜಿಂಕ್, ಮ್ಯಾಗ್ನೀಷಿಯಮು ಇವೇನು ಉಳಿಯೋದಿಲ್ಲ. ಅದಕ್ಕಾಗಿ ಗಿಡಗಳಿಗೆ ಸಪ್ಲಿಮೆಂಟ್ ಅಂತಂದು 18 ಪೋಷಕಾಂಶದಲ್ಲಿ 3 ಪೋಷಕಾಂಶವನ್ನು ಮೇಜರಾಗಿ ಕೊಡ್ತಾ ಇದೀವಿ. ಅದು ಬಿಟ್ಟು ಇನ್ನು ಉಳಿದಿದ್ದು ಕೊಡ್ಬೇಕಂದ್ರೆ ಹೆಂಗ್ ಕೊಡ್ಬೇಕು? ಬೋರಾನ್ ಇದೆ, ಮ್ಯಾಗ್ನೀಷಿಯಂ ಇದೆ, ಜಿಂಕ್ ಇದೆ. ಸೊ ಅದು ಕಮ್ಮಿಗಳೆಲ್ಲ ಈ ಪ್ರಾಡಕ್ಟ್ಸ್ನ ಮಾಡ್ತವೆ. ಏನಂತಂದ್ರೆ ಎಕ್ಸಾಂಪಲ್ ಒಂದು ಹೇಳ್ತೀನಿ, ನಿಮಗೆ ದಿನ ಚಪಾತಿ ಪಲ್ಯ ಅನ್ನ ಸಾರು ಕೊಟ್ಟರೆ ದಿನ ಎಷ್ಟು ದಿನ ತಿಂತೀರಿ? ತಿನ್ನಕ್ಕಾಯ್ತದ? ಅದ್ರ ಜೊತೆ ಜೊತೆಗೆ ಏನ್ ಮಾಡ್ತೀವಿ, ಸ್ವಲ್ಪ ಉಪ್ಪಿನಕಾಯಿ ಕೊಟ್ರಂತ್ರಿ, ಸ್ವಲ್ಪ ಚಟ್ನಿ ಕೊಟ್ರಂತ್ರಿ, ಈರುಳ್ಳಿ ಕೊಟ್ರಂತ್ರಿ. ಆ ಸೈಡ್ ಕೆಲಸ ಮಾಡೋದು ಇವೆಲ್ಲ. ಸೊ ಎಲ್ಲ ಇದ್ರೆ ಮನುಷ್ಯಗೆ ಹಿತ ಅನ್ಸುತ್ತೆ. NPK ಕೊಡ್ತೀವಿ, ಗಿಡ ಬೆಳೆಯುತ್ತೆ. ಅದು ಚೆನ್ನಾಗಿ ಬೆಳಿಬೇಕಾದ್ರೆ ಇವು ಎಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನ ರೆಕಮೆಂಡ್ ಮಾಡ್ತಾ ಇದ್ವಿ. ನೀವು ಅದಕ್ಕೆ ಏನು ಇದು ನಮ್ಮ ಫೋರ್ಸಬಲಿ ಮಾರ್ತಾ ಇದಾರೆ, ಮೈ ಮೇಲೆ ಬಿದ್ದು ಮಾರ್ತಾ ಇದಾರೆ ಅಂತ ಅನ್ಕೋಬೇಡಿ. ಇವಾಗ ನಿಮಗೆ ಹೇಳ್ತೀನಿ, ಕೋವಿಡ್ ಬಂದಿತ್ತು ತಾನೆ. ಕೋವಿಡ್ ಬಂದಾಗ ಎಲ್ಲರೂ ಹೇಗೆ ಮನೇಲಿ ಇದ್ವಿ ಎಲ್ಲರೂ. ಬಹಳಷ್ಟು ಸಲ ಹೋಗಿ ತೋರಿಸಿದಾಗ ಏನ್ ಮಾಡಿದ್ರು ಡಾಕ್ಟರ್ ಎಲ್ಲ ಡೋಲೋ 650 ಕೊಟ್ರು. ಅದು ಬಿಟ್ಟು ಜಿಂಕ್ ಟ್ಯಾಬ್ಲೆಟ್ ಕೊಟ್ರು ಗೊತ್ತಾ? ಎಲ್ಲ ಕಡೆ ಜಿಂಕ್ ಟ್ಯಾಬ್ಲೆಟ್ ಕೊಡ್ತಾ ಇದ್ರು. ಯಾಕೆ ಕೊಟ್ರು ಹೇಳಿ? ನಮ್ಮ ದೇಶದ ಭೂಮಿಯಲ್ಲಿ ಜಿಂಕ್ ಕೊರತೆ ಇದೆ. ಆ ಜಿಂಕ್ ಕೊರತೆ ಇರೋ ಕಡೆಯಿಂದ ಗಿಡದಲ್ಲೇ ಆ ಕೊರತೆ ಇದೆ, ಆ ಕೊರತೆಯಲ್ಲಿ ನಮಗೂ ಆ ಕೊರತೆ ಬಂದಿದೆ. ನಾವೆಷ್ಟು ಜಿಂಕ್ ಹಾಕ್ತಿವಿ ಅಷ್ಟು ಗಿಡದಲ್ಲಿ ಜಿಂಕ್ ಇದ್ರೆ ನಾವು ಟ್ಯಾಬ್ಲೆಟ್ ಯಾಕೆ ತಗೋಬೇಕು? ಅದೇ ತರಕಾರಿ ಅದರಲ್ಲೇ ಮೂಲಕ ಸಿಗಬೇಕಾದ್ರೆ ದಿನನಿತ್ಯ ಊಟದಲ್ಲೇ ನಮ್ಗೆ ಆ ಜಿಂಕ್ ಸಿಗ್ತಾ ಇರ್ಬೇಕಾದ್ರೆ ಜಿಂಕ್ ಟ್ಯಾಬ್ಲೆಟ್ ತಗೊಳ್ಳೋ ಅಗತ್ಯ ಇಲ್ಲ. ಸೊ ಅದಕ್ಕೆ ಹೇಳೋದು, ನೀವೆಲ್ಲ ಲಿಂಕ್ ಪ್ರಾಡಕ್ಟು ನಮಗೆ ಮೈ ಮೇಲೆ ಹಾಕಿ ಮಾರ್ತಾ ಇದಾರೆ ಅಂತ ಅನ್ಕೋಬೇಡಿ. ನಮ್ಮ ಕಂಪ್ನಿ ಇದ್ರಲ್ಲಿ ಲಾಭ ತಗೋಬೇಕಂತ ಏನಿಲ್ಲ. NPK ಮಾರ ನಾವು ಕೋಟಿಗಟ್ಟಲೆ ದುಡಿಬೋದು, ಆದ್ರೂ ಮಾಡೋದಿಲ್ಲ. ಯಾಕೆ ಹೇಳಿ? ಅದ್ರ ಜೊತೆ ಜೊತೆಗೆ ನಿಮಗೆ ತಿಳುವಳಿಕೆ ಹೇಳಿ ಅದನ್ನ ಇವು ಹೇಗೆ ಉಪಯೋಗಿಸ್ಬೇಕಂತ ಹೇಳೋ ಜವಾಬ್ದಾರಿನೂ ಕಂಪ್ನಿದೇ ಇದೆ. ಸೊ ಹಾಗಾಗಿ ಈಗ ನಮ್ಮ ಕಂಪ್ನಿಯಲ್ಲಿ ಇರೋಂಥ ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದಾವೆ. ಸಂಗಮಮ್ ಅಂತಿದೆ, ಅದು ಇಲ್ಲಿ ಇಟ್ಟಿಲ್ಲ, ಬಟ್ ಅದು ಓಕೆ. ಸಂಗಮಮ್ ಅಂತ ಅದು ಸಾವಯವ ಗೊಬ್ಬರ. 5 ಥರ ಮಿಶ್ರಣ ಇರುತ್ತೆ ಅದರೊಳಗೆ. ಹೊಂಗೆ ಹಿಂಡಿ, ಹರಳು ಹಿಂಡಿ, ಹಂಪೆ, ಆಮೇಲೆ ಸ್ವಲ್ಪ ಅರಿಶಿಣ ಇರುತ್ತೆ. ಇದೆಲ್ಲ ಏನು ಕೆಲಸ ಮಾಡುತ್ತೆ ಅಂತಂದ್ರೆ, ಬೇವಿನ ಹಿಂಡಿ ಇರೋದ್ರಿಂದ ಹುಳಗಳು ಬರೋದಿಲ್ಲ ಕೆಳಗಡೆ. ಹಂಪೆ ಹರಳು ಇರೋದ್ರಿಂದ ಸ್ವಲ್ಪ ಅದ್ರ ಗೊಬ್ಬರದ ಬಯೋ ಪ್ರಾಡಕ್ಟ್ ಅಂತೀವಲ್ಲ, ಆ ಥರದ ಕೆಲಸ ಮಾಡೋದು ಸ್ವಲ್ಪ ಶಕ್ತಿ ಕೊಡುತ್ತೆ. ಜೊತೆ ಜೊತೆ ಅರಿಶಿಣ ಯಾಕಿರುತ್ತೆ ಸ್ವಲ್ಪ ಅಂತಂದ್ರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಕೊಡಕ್ಕೆ. ಈಗ ನಾವೆಲ್ಲ ನಮ್ಗೆ ರೋಗ ಬಂದ್ರೆ ಏನ್ ಮಾಡ್ತೀವಿ, ಸ್ವಲ್ಪ ಏನೋ ಕಟ್ಟಾಯ್ತು ಅಂದ್ರೆ ಅರಿಶಿಣ ಹಚ್ಕೋತೀವಿ. ಸೊ ಅದಕ್ಕೆ ಸ್ವಲ್ಪ ಅರಿಶಿಣನು ಹಾಕಿರ್ತೀವಿ, ಅದ್ರಿಂದ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತೆ. ಅದು ಎಕರೆಗೆ ಒಂದ್ 5 ಬ್ಯಾಗ್ ಹೇಳ್ತೀವಿ ನಾವು. ಅದು ಬಿಟ್ಟು ಎಂಪವರ್ ಅಂತ ಇದೆ ಒಂದು. ಇದು ಎಂಪವರ್ ಅನ್ನೋದು 10 kg bucket ಬರುತ್ತೆ. ಇದರಲ್ಲಿ humic acid, fulvic acid, amino acid 3 ತರ ಇದಾವೆ. ಬೇರೆ ಎಲ್ಲ ಅಂತ ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಕಂಪ್ನಿ ಬಗ್ಗೆ ಮಾತಾಡಲ್ಲ, ಬಟ್ ಇರೋದನ್ನ ಫ್ಯಾಕ್ಟ್ ಹೇಳ್ಬೇಕಾಗುತ್ತೆ. ಬೇರೆ ಕಂಪ್ನಿಯಲ್ಲಿ ಏನಾಗುತ್ತೆ, ಹ್ಯೂಮಿಕ್ ಆಸಿಡ್ ಒಂದೇ ಇರುತ್ತೆ. ನಮ್ದ್ರಲ್ಲಿ 3 ಬ್ಲೆಂಡ್ ಮಾಡಿದ್ದಾರೆ. ನೀವು ಒಂದು ತಗೊಂಡಿದ್ರೆ ಅದಕ್ಕೆ 400-500 ರೂಪಾಯಿ ಬಕೆಟ್ ಬೀಳುತ್ತೆ. ಎಕ್ಸಾಂಪಲ್ ಹ್ಯೂಮಿಕ್ ಆಸಿಡ್, ಫ್ಯಾಲಿವಿಕ್ ಆಸಿಡ್ಗೆ ಒಂದು 400 ಕೊಡ್ತೀರಿ, ಅಮೋನಿಯಾ ಆಸಿಡ್ಗೆ ಒಂದು 400 ಕೊಡ್ತೀರಿ, ಎಲ್ಲ ಸೇರ್ಕೊಂಡು ಒಂದು 1600 ಏನೋ ಚಿಲ್ಲರೆ ಬೀಳುತ್ತೆ. ಬಟ್ ನಾವೆಲ್ಲ ಬ್ಲೆಂಡ್ ಮಾಡಿ ಒಂದ್ರಾಗೆ ಮಾಡ್ತೀವಿ, ಅದು ಕಡಿಮೆ ಆಗುತ್ತೆ, ರೇಟು ಕಡಿಮೆ ಆಗುತ್ತೆ, ನಿಮ್ಗೆ ಗಿಡಕ್ಕೆ ಮೂರು ಥರದ ಪೋಷಕಾಂಶಗಳು ಸಿಗ್ತಾವೆ ಅದರಲ್ಲಿ. ಸೊ ದಯವಿಟ್ಟು ಇದು ಉಪಯೋಗಿಸಿ, ಭಾಳ ಚೆನ್ನಾಗಿದೆ. ಗಿಡ ಮಣ್ಣಿಗೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಮಣ್ಣು ಮೃದು ಆಗುತ್ತೆ, ಬೇರುಗಳು ಹಡ್ಕೊಳ್ಳೋಕೆ ಈಸಿ ಆಗುತ್ತೆ. ಎಷ್ಟು ಬೇರು ಆಳದಲ್ಲಿ ಇಡುತ್ತೆ ಅಷ್ಟೇ ಗಟ್ಟಿ ಹಿಡ್ಕೊಳ್ಳುತ್ತೆ, ಅಷ್ಟೇ ನ್ಯೂಟ್ರಿಯೆಂಟ್ ಜಗ್ಗುತ್ತೆ ಭೂಮಿಯಲ್ಲಿಂದ. ಸೊ ಇಳುವರಿ ಚೆನ್ನಾಗಿ ಬರುತ್ತೆ. ಸೊ ಅದೊಂದು ಪ್ರಾಡಕ್ಟ್ ಇದೆ. ಅದೇ ಪ್ರಾಡಕ್ಟಿಂದ ನಾವು ಮಣ್ಣಲ್ಲಿ ಬಕೆಟ್ ಅಂದ್ರೆ ಮಣ್ಣಲ್ಲಿ ಹಾಕೋದು, ಲಿಕ್ವಿಡ್ ಅಂದ್ರೆ ಸ್ಪ್ರೇ ಮಾಡೋದು. ಸೇಮ್ ಪೋಷಕಾಂಶಗಳು ಸ್ಪ್ರೇ ಮಾಡಿದ್ರು ನಿಮ್ಗೆ ಒಳ್ಳೆ ಇಳುವರಿ ಬರುತ್ತೆ. ಜಾಸ್ತಿ ಇದಂತರ ಕೊಡೆಗಳು ಹೊಡಿತಾವಲ್ಲ ಟಿಲ್ರಿಂಗ್, ಅದು ಜಾಸ್ತಿ ಬರುತ್ತೆ ಅದರಿಂದ. ಸ್ಪಿಕ್ ಸೈಟೋಸ್ ಅಂತಿದೆ, ಇದು ಬಹಳ ಹಳೇದು ನಮ್ದು, ಸುಮಾರು ಒಂದು 30 ವರ್ಷದಿಂದ ನಾವು ಈ ಪ್ರಾಡಕ್ಟ್ನ ಮಾರ್ತಾ ಇದ್ವಿ. ಇದ್ರೊಳಗೆ ಇರೋದು ಜಿಬರ್ಲಿಕ್. ಆ ಪೋಷಕಾಂಶಕ್ಕೆ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಆಗುತ್ತೆ, ಸಿಗ್ಲರ್ ಪೋಷಕಾಂಶ ಎಲ್ಲ ತಂದು ಕೊಡುತ್ತೆ ಅದಕ್ಕೆ. ಹಾಗಾಗಿ ಇನ್ನು ಬೇರಿನ ಸಂಖ್ಯೆ ಜಾಸ್ತಿ ಬೀಳುತ್ತೆ, ಅದೇನು ಬಯೋಮಾಸ್ ಅಂತೀವಲ್ಲ ಜಾಸ್ತಿ ಬೀಳುತ್ತೆ. ಜಾಸ್ತಿ ಬೆಳೆಯೋದ್ರಿಂದ ನಿಮ್ಗೆ ಗಿಡಗಳು ಚೆನ್ನಾಗಿ ಗಟ್ಟಿ ಬೆಳೀತವೆ, ಹಾಗೆ ಇಳುವರಿನೂ ಜಾಸ್ತಿ ಬರುತ್ತೆ. ಹಾಗೆ ನಮ್ಮ ಕಂಪ್ನಿ ಬಗ್ಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಅಂತ ಬಹಳ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ರೀಸೆಂಟ್ಲಿ ನಾವೆಲ್ಲ ರಾಯಚೂರು ಸುತ್ತಮುತ್ತದಲ್ಲೆಲ್ಲ ಗೌರ್ಮೆಂಟ್ ಸ್ಕೂಲಿಗೆಲ್ಲ ನಾವು ಫ್ರೀಯಾಗಿ ಬ್ಯಾಗ್ಸ್ ಕೊಟ್ಟಿದ್ದೀವಿ. ನಮ್ಮ ಕಂಪ್ನಿಯಿಂದ ಬ್ಯಾಗ್ಸು, ನೋಟ್ ಬುಕ್ಸು ಕೊಟ್ಟಿದ್ದೀವಿ. ಹಾಗೆ ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ, ಸೈಂಟಿಸ್ಟ್ ಅವರು ಕರೆಸ್ತಿರ್ತೀವಿ. ಸೊ ಈ ಥರ ತಿಳುವಳಿಕೆ ಹೇಳ್ತಿರ್ತೀವಿ. ಅದಲ್ಲದೆ ನಮ್ದೊಂದು AV van ಅಂತ ಬಿಟ್ಟಿದ್ವಿ. AV van ಅಂದ್ರೆ ಆಡಿಯೋ ವಿಡಿಯೋ ವ್ಯಾನ್. ಅದ್ರಲ್ಲಿ ಏನು ಮಾಡ್ತೀವಿ ಅಂದ್ರೆ ನೀವು ಮುಂಚೆ ನೋಡಿರ್ಬೇಕು, ಯಾವುದೋ ಒಂದು ವ್ಯಾನ್ ನಿಂದಿರ್ಸಿ ಟಿವಿನಲ್ಲಿ ಎಲ್ಲ ಫಿಲ್ಮ್ ಎಲ್ಲ ತೋರಿಸ್ತಿದ್ರು. ನಾವೆಲ್ಲ ಫಿಲ್ಮ್ ತೋರಿಸೋದಿಲ್ಲ, ನಾವು ಪ್ರಾಡಕ್ಟ್ ಬಗ್ಗೆ ಹಾಗೆ ಭತ್ತ, ಚಿಲ್ಲಿ, ಕಾಟನು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಅಲ್ಲಲ್ಲಿ ನಿಮ್ಮ ಊರ್ ಕಡೆ ಬಂದು ಅದನ್ನ ಡಿಸ್ಪ್ಲೇ ಮಾಡಿ ಯಾವ ಥರ ಬೆಳೆಗಳಿದಾವೆ, ಏನೇನು ಅದಕ್ಕೆ ಗೊಬ್ಬರ ಹಾಕಬೇಕು ಅಂತ ಎಲ್ಲ ತಿಳುವಳಿಕೆ ಕೊಡ್ತಾರೆ ನಿಮಗೆ.
ಕಾರ್ಯಕ್ರಮಕ್ಕೆ ಮುಖ್ಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂತಹ ICAR ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಿನ ಬೇಸಾಯ ತಜ್ಞರಾದಂತಹ ಡಾಕ್ಟರ್ ಮಲ್ಲಾರೆಡ್ಡಿ ಇವರುಗಳು ಪೋಷಕಾಂಶಗಳು, ಮಣ್ಣು ಪರೀಕ್ಷೆ ಹಾಗೆ ವಿವಿಧ ಕಡಿಮೆ ಖರ್ಚಿನ ಉತ್ಪಾದನಾ ತಾಂತ್ರಿಕತೆಗಳ ಕುರಿತು ರೈತ ಬಾಂಧವರಿಗೆ ತಮ್ಮ ವಿಶೇಷ ಉಪನ್ಯಾಸವನ್ನ ನೀಡಿದರು.
ಕಾಲಕ್ಕೆ ತಕ್ಕಂತೆ ನಾವು ಬದಲಾಗದಿದ್ರೆ ನಾವು ಹಿಂದುಳಿತೀವಿ, ಕಾಲ ಮುಂದೋಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗ ನೀವು ಜಸ್ಟ್ ಹಿರಿಯರಿದ್ದಾರೆ, ಅವ್ರು ಏನ್ ಮಾಡ್ತಿದ್ರು ಮೊದಲೇ ಒಂದು 20-30 ವರ್ಷದಿಂದ ಅವರು ಅಗ್ರಿಕಲ್ಚರ್ ಯಾವ ತರ ಮಾಡ್ತಿದ್ರು. ಅವಾಗ ಏನಿತ್ತು, ಪಾಪ್ಯುಲೇಷನ್ ಕಡಿಮೆ ಇತ್ತು, ನಮ್ಮ ಜನಸಂಖ್ಯೆ ದೇಶದ್ದು ಎಷ್ಟೋ ಬೆಳೆದಷ್ಟು ಸಾಕಾಗ್ತಿತ್ತು. ಪಾಪ್ಯುಲೇಷನ್ ಅಲ್ಲಿ ನಾವು ಫಸ್ಟ್ ಇದೀವಿ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ಪೋಷಕಾಂಶಗಳು ಪ್ರಮುಖ ಯಾವುದೇ ಒಂದು ಇಳುವರಿ ತಗೊಳ್ಬೇಕಾದ್ರೆ. ಬಟ್ ನಾವು ಅದ್ರ ಬಗ್ಗೆ ಬಹಳ ಗಮನ ಹರಿಸಲ್ಲ. ಬಹಳ ಜನ ಈ ಕೀಟನಾಶಕ ಬಗ್ಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ತೀರಿ, ಯಾವ ಹುಳ ಬಂತು ಏನ್ ಹೊಡಿಬೇಕು ಅಂತ. ಬಟ್ ಬೆಳೆಗೆ ಕೆಲವೊಂದು ಟೈಮ್ ಏನಾಗುತ್ತೆ, ಪೋಷಕಾಂಶಗಳಿಂದ ಬೆಳೆ ಏನಾಗುತ್ತೆ, ಕೆಲವೊಂದು ಹಳದಿ ಕಲರ್ ಆಗಿರುತ್ತೆ, ತುದಿ ಒಣಗ್ತಿರುತ್ತೆ. ಬಟ್ ನಾವೇನ್ ತಿಳ್ಕೊಂತೀವಿ ಅದನ್ನ, ಇಲ್ಲ ಯಾವುದೋ ಹುಳ ಬಂದಿದೆ ಅಥವಾ ರೋಗ ಬಂದಿದೆ ಅಂತೇಳಿ ಯಾವುದೋ ಫಂಗಿಸೈಡ್ಸ್ ಹೊಡಿತೀವಿ. ಯಾವುದೇ ಒಂದು ಭತ್ತ ಆಗ್ಲಿ, ಹತ್ತಿ ಆಗ್ಲಿ, ಮೆಣಸಿನ ಗಿಡ ಆಗ್ಲಿ, 17 ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ ಒಂದು ಬೆಳೆಗೆ. ನಮಗೇನಾಗಿದೆ ಇತ್ತೀಚೆಗೆ ಅಂದ್ರೆ ಬರೀ NPK ಅದ್ರ ಬಗ್ಗೆ ಜಾಸ್ತಿ, ಅಂದ್ರೆ ಪ್ರಧಾನ ಪೋಷಕಾಂಶಗಳ ಬಗ್ಗೆ ಜಾಸ್ತಿ ನಾವು ಗಮನ ಹರಿಸ್ತೀವಿ. ಬಟ್ ಲಘು ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳ ಬಗ್ಗೆ ಏನಾಗುತ್ತೆ ಸ್ವಲ್ಪ ನಾಲೆಜ್ ಇಲ್ಲ, ಕಡಿಮೆ ಇದೆ ಸ್ವಲ್ಪ, ಅದನ್ನು ಉಪಯೋಗಿಸೋದು ಕಡಿಮೆ ಮಾಡ್ತೀವಿ. ಮೊದಲೇದಾಗಿ ಇಲ್ಲಿ ಏನ್ ಮಾಡ್ಬೇಕಂದ್ರೆ, ಆಗ ಈಗಾಗಲೇ ಹೇಳಿದ್ರು, 3 ವರ್ಷಕ್ಕೊಮ್ಮೆ ಆದ್ರೂ ನೀವು ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಮಣ್ಣಿನ ಪರೀಕ್ಷೆ ನೀವು ಎಲ್ಲಿ ಮಾಡಿಸ್ಬೋದು ಅಂದ್ರೆ, ಯಾವಾಗಲೂ ಕಂಟಿನ್ಯೂ ನಮ್ಮಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಮಣ್ಣು ಮತ್ತು ರಸಾಯನಶಾಸ್ತ್ರ ವಿಭಾಗ ಅಂತಿದೆ. ಆಮೇಲೆ ನೀವು ಪಾಣಿ ತಗೊಂಡ್ ಬರ್ಬೇಕು ಅದಕ್ಕೆ, ಯಾಕಂದ್ರೆ ಮಿನಿಮಮ್ ಚಾರ್ಜ್ ಇದೆ, ಭಾಳ ಇರಲ್ಲ. ನೀವು ಅದನ್ನೇ ಪ್ರೈವೇಟು ಆ ಥರ ಎಲ್ಲೋದ್ರೂ ಮಾಡಿಸಿದ್ರೆ ಒಂದು 1000 2000 ರೂಪಾಯಿ ಆಗೋದನ್ನ 100ರಿಂದ 200 ರೂಪಾಯಿಯಲ್ಲೇ ನಿಮಗೆ ಮಣ್ಣು ಪರೀಕ್ಷೆ ಮಾಡಿ ಒಂದು ಕಾರ್ಡ್ ಕೊಡ್ತಾರೆ, ಸಾಯಿಲ್ ಹೆಲ್ತ್ ಕಾರ್ಡ್, ಮಣ್ಣಿನ ಒಂದು ಆರೋಗ್ಯ ಕಾರ್ಡ್ ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಏನಿರುತ್ತಂದ್ರೆ ಒಂದು pH, ಆಮೇಲೆ ಮಣ್ಣಿನ ರಸಸಾರ ಅಂತ ಹೇಳ್ತೀವಿ, EC ಅಂತ ಇರುತ್ತೆ, ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತ ಇರುತ್ತೆ. ಆಮೇಲೆ ಇಂಪಾರ್ಟೆಂಟ್ ಅಲ್ಲಿ ಏನಂದ್ರೆ ಸಾಯಿಲ್ ಆರ್ಗಾನಿಕ್ ಕಾರ್ಬನ್ ಅಂತ ಇರುತ್ತೆ, ಅದು ಬಹಳ ಇಂಪಾರ್ಟೆಂಟ್. ಈ ಮಣ್ಣಿನಲ್ಲಿ ಸಾಯಿಲ್ ಆರ್ಗಾನಿಕ್ ಕಾರ್ಬನ್ ಕಂಟೆಂಟ್ ಕಡಿಮೆ ಆಗ್ಬಿಟ್ರೆ ಬೆಳೆ ಕಂಪ್ಲೀಟ್ ಆಗಲ್ಲ, ನೀವು ಎಷ್ಟೇ ಗೊಬ್ಬರ ಹಾಕ್ರಿ, ಅದು ಕೂಡ ಬಹಳ ಇಂಪಾರ್ಟೆಂಟು. ಅದ್ರ ಜೊತೆಗೆ NPK ಅದರದ್ದಿರುತ್ತೆ. ಆಮೇಲೆ ನೀವು ಏನಾದ್ರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕಿದ್ರೆ ಅದರಲ್ಲಿ ಬರುತ್ತೆ. ಆಮೇಲೆ ಕೆಳಗಡೆ ಒಂದು ಸೆಂಟೆನ್ಸ್ ಕೊಡ್ತಾರೆ ಅವರು, ನಿಮ್ಮ ಮಣ್ಣು ಯಾವ ತರ ಇದೆ, ಅದನ್ನ ಏನ್ ಮಾಡ್ಬೇಕು, ಏನು ಉಪ್ಪಿನ ಅಂಶ ಜಾಸ್ತಿ ಇದ್ರೆ ನೀವು ಜಿಂಕ್ ಸಲ್ಫೇಟು, ಜಿಪ್ಸಮ್ ಎಷ್ಟು ಹಾಕ್ಬೇಕು ಅಂತಿರುತ್ತೆ, ಯಾವ ಬೆಳೆಗಳನ್ನು ಬೆಳಿಬೇಕಂತಿರುತ್ತೆ. ಅದು ಬಹಳ ಯಾಕಂದ್ರೆ ಟೆಸ್ಟ್ ಮಾಡ್ಲಾರ್ದ ಸುಮ್ಮನೆ ನಾವು ಪಕ್ಕದಲ್ದವ್ರು ಹಾಕ್ತಿದಾರ ಅಂತ ಹಾಕೋದು, ಅಥವಾ ಹಿಂದಿನ ವರ್ಷ ಹಾಕಿದೀನಿ ಅಂತ ಅಷ್ಟು ಹಾಕೋದಂದ್ರೆ ಆ ಬೆಳೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೇಕು. ಈಗ ನನ್ನ ಕೆಪಾಸಿಟಿ ಒಂದು ಪ್ಲೇಟ್ ಅನ್ನ ಉಣ್ತೀನಿ ಅಂದ್ರೆ ಅಷ್ಟೇ ಸಾಕು, 2 ಪ್ಲೇಟ್ ಕೊಟ್ಟರೆ ಅದು ವೇಸ್ಟ್. ಅದೇನಾಗುತ್ತೆ, ಒಂದು ನೀವು ಹೆಚ್ಚಿಗೆ ಹಾಕಿದ ಗೊಬ್ಬರ ಏನಾಗುತ್ತೆ ಅಂದ್ರೆ ನೀವು ನೀರು ಬಿಡ್ತೀರಲ್ವ, ಅದ್ರ ಜೊತೆಗೆ ಹರ್ಕೊಂಡು ಹೋಗ್ಬಿಡುತ್ತೆ ಒಂದು, ಇಲ್ಲಾಂದ್ರೆ ವಾತಾವರಣಕ್ಕೆ ಮತ್ತೆ ಆವಿಯಾಗಿ ಹೋಗ್ಬಿಡುತ್ತೆ. ಇದ್ರ ಜೊತೆಗೆ ಏನಂದ್ರೆ ಬರೀ ದುಡ್ಡಷ್ಟೇ ವೇಸ್ಟ್ ಆಗಲ್ಲ. ಎಕರೆಗೆ ನಾವು ಏನ್ ಮಾಡ್ತೀವಿ, 60 30 30 ಅಂತ ನಾವು ರೆಕಮೆಂಡ್ ಮಾಡಿದೀವಿ. ಅಂದ್ರೆ 60% ನೀವು ಏನಂದ್ರೆ ನೈಟ್ರೋಜನ್ನು, 30 ಫಾಸ್ಫರಸ್, 30 ಪೊಟ್ಯಾಶ್ ಅಂತ ಹೇಳ್ತೀವಿ. ನೀವು ಯಾವ ಗೊಬ್ಬರ ಹಾಕ್ತೀರಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಯಾಕೆ ಬೀಳ್ತಿದೆ ಅಂದ್ರೆ ಅದಕ್ಕೆ ಪೊಟ್ಯಾಶ್ ಕಡಿಮೆ ಆಗ್ತಿದೀವಿ ನಾವು. ಬೆಳೆಗೆ ಪೊಟ್ಯಾಶ್ ಸ್ವಲ್ಪ ಇತ್ತಂದ್ರೆ ಅದು ಸ್ಟ್ರೆಂತ್ ಬರುತ್ತೆ, ಶಕ್ತಿ ಬರುತ್ತೆ, ನಿಂತ್ಕೊಳ್ಳುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಗಾಳಿ ಬಂದರೂ ಕೂಡ ಬಿದ್ದ್ಬಿಡುತ್ತೆ ನಮ್ಗೆ. ಆಮೇಲೆ ಇನ್ನೊಂದ್ರೆ ಸಾರಜನಕ ಜಾಸ್ತಿ ಯೂಸ್ ಮಾಡ್ತಿದೀವಿ. ಈಗ ನಾವೇನ್ ಮಾಡ್ಬಿಡ್ತೀವಿ, ಹೈಟ್ ಚೆನ್ನಾಗಿ ಬೆಳೆದ ಪಕ್ಕದವ್ರು ಹೊಲ್ದವ್ರು ನಾವು ಸ್ವಲ್ಪ ಹಾಕ್ಬಿಟ್ರೆ ಜಾಸ್ತಿ ಜಾಸ್ತಿ ಬೆಳೆಯುತ್ತೆ, ಅದ್ರ ಶಕ್ತಿ ಎಲ್ಲ ಬೆಳೆದ್ರೆಲ್ಲ ಹೋಗ್ಬಿಡುತ್ತೆ. ಸಾರಜನಕ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಈ ಹುಳುಗಳು ಜಾಸ್ತಿ ಬರ್ತಾವೆ, ಎಲೆಗಳು ಅಚ್ಚಗೆ ಬರೋದ್ರಿಂದ ಎಲೆಗಳು ಸ್ಮೂತ್ ಆಗ್ತಾವೆ. ಅದಕ್ಕೇನಂದ್ರೆ ಈ ಪೋಷಕಾಂಶಗಳು ಸಮತೋಲನ ಇರಬೇಕು. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ಈ ಫರ್ಟಿಲೈಸರ್ ಕಡಿಮೆ ಮಾಡಕತ್ತೀರಿ ಅಂತ ತಿಳ್ಕೊಳ್ಳಿ. ಅವಾಗ ಏನ್ ಮಾಡ್ಬೇಕು, ಈಗ ನಿಮ್ಗೆ ಹೇಳಿದ್ರು ಯಾವ್ದು ಎಂಪವರ್ ಅಂತ ಹೇಳಿದ್ರು ಅಂದ್ರೆ ಕೆಲವೊಂದು ಪೋಷಕಾಂಶಗಳು ಏನ್ ಮಾಡ್ಬೇಕಂದ್ರೆ ಎಲ್ಲಾ ಪೋಷಕಾಂಶಗಳು ಬೇರಿನ ಮುಖಾಂತರ ಹೋಗಲ್ಲ, ಕೆಲವೊಂದು ಪೋಷಕಾಂಶಗಳು ಎಲೆಗಳ ಮುಖಾಂತರ ಹೋಗುತ್ತೆ. ಅದಕ್ಕೋಸ್ಕರ ನೀವು ಸ್ಪ್ರೇ ಮಾಡ್ತಿರ್ತೀರಲ್ವಾ, ಈ ಮೈಕ್ರೋ ನ್ಯೂಟ್ರಿಯೆಂಟ್ ಇತ್ತಂದ್ರೆ ನೀವು ಪೆಸ್ಟಿಸೈಡ್ ಜೊತೆ ಮಿಕ್ಸ್ ಮಾಡಿ ಕೂಡ ಬೆಳೆಗಳಿಗೆ ಸ್ಪ್ರೇ ಮಾಡಬಹುದು ಸೂಕ್ಷ್ಮ ಪೋಷಕಾಂಶಗಳು. ಅಥವಾ ಸಾವಯವ ಅಂತ ಎಲ್ಲಿ ಬರುತ್ತೆ ನೋಡ್ರಿ, ಅದೊಂದು ನೆನಪಲ್ಲಿ ಇಟ್ಕೊಳ್ರಿ. ಎಲ್ಲಾದ್ರೂ ನಿಮಗೆ ಸಾವಯವ ಗೊಬ್ಬರಗಳು ಸ್ಪ್ರೇ ಮಾಡದಂತಿತ್ತಂದ್ರೆ ಆವಾಗ ನೀವೇನ್ ಮಾಡ್ಬೇಕಂದ್ರೆ ಪೆಸ್ಟಿಸೈಡ್ ಜೊತೆ ಮಿಕ್ಸ್ ಮಾಡಬಾರ್ದು. ಯಾಕಂದ್ರೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತಾವೆ, ಅವಾಗ ಏನಾಗುತ್ತೆ ಅದು ಸಾಯೋ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅವು ಕೂಡ ಸ್ಪ್ರೇ ಮಾಡ್ಬೇಕು. ಅಂದ್ರೆ ಸಮತೋಲನ.
ಭೂಮಿಗೂ ಹಾಕ್ಬೇಕು, ಮತ್ತೆ ಫೋಲಿಯರ್ ಸ್ಪ್ರೇನು ಕೂಡ ಹೊಡೆದಾಗ ಎಲಿಗಳ ಮುಖಾಂತರ ಡೈರೆಕ್ಟ್ ಹೋಗ್ಬಿಡುತ್ತೆ. ಈ ಭೂಮಿಗೆ ಎಕ್ಸಾಂಪಲ್ ನಾನು ಒಂದು 10 ಕೆಜಿ ಗೊಬ್ಬರ ಹಾಕಿದ್ನಂದ್ರೆ ಒಂದ್ 2 ಕೆಜಿ ಏನಾಗುತ್ತೆ, ಅಲ್ಲೇ ಭೂಮಿಯಲ್ಲಿ ಹಿಡ್ಕೊಂಡ್ ಬಿಡುತ್ತೆ. ಒಂದ್ 2 ಕೆಜಿ ಹರ್ಕೊಂಡು ಹೋಗುತ್ತೆ, ಒಂದ್ 2 ಕೆಜಿ ವಾತಾವರಣಕ್ಕೆ ಆವಿಯಾಗಿ ಹೋಗುತ್ತೆ, ಒಂದ್ 2 ಕೆಜಿ ಬೇರಿಗೆ ಸಿಗುತ್ತೆ. ಇಷ್ಟೊತ್ತು ಹೇಳಿದ್ರೆ ಮೈಕ್ರೋರೈಸಾ ಅಂದ್ರೆ ಈ ಬೇರು ಉದ್ದಾಗಂತ ಕೆಲವೊಂದು ಗೊಬ್ಬರಗಳಿದಾವೆ, ಅವು ಕೂಡ ಹಾಕ್ಬೇಕು. ಯಾಕಂದ್ರೆ ಈ ಎಲ್ಲೆಲ್ಲಿ ಗೊಬ್ಬರ ಇರುತ್ತಲ್ಲ ಎಲ್ಲ ತಗೊಂಡು ಬರುತ್ತೆ ಆ ಬೇರ್ ಮುಖಾಂತರ. ಇಲ್ಲಾಂದ್ರೆ ಏನಾಗುತ್ತೆ, ಅಲ್ಲೇ ಭೂಮಿಯಲ್ಲೇ ಉಳಿಯುತ್ತೆ. ಭೂಮಿಯಲ್ಲಿ ಆಮೇಲೆ ಸೂಕ್ಷ್ಮಾಣು ಜೀವಿಗಳು ಮತ್ತೆ ಸಾಯಿಲ್ ಆರ್ಗಾನಿಕ್ ಅಂದ್ರೆ ಇಂಗಾಲ ಪ್ರಮಾಣ ಬಹಳ ಇಂಪಾರ್ಟೆಂಟ್. ಆಲ್ರೆಡಿ ಮಣ್ಣಿನಲ್ಲಿ ಗೊಬ್ಬರ ಇರುತ್ತೆ, ಬಟ್ ಬೆಳೆಗೆ ಸಿಗಲ್ಲ ಅದು. ಈ ಸೂಕ್ಷ್ಮಾಣು ಜೀವಿಗಳಿದ್ದು ಅಂದ್ರೆ ಏನ್ ಮಾಡುತ್ತೆ ಅಂದ್ರೆ ಅದು ಬೆಳೆಗೆ ಸಿಗಂಗ್ ಮಾಡುತ್ತೆ. ಈಗ ನಿಮ್ಗೆ ಗೊತ್ತಾ, ವಾತಾವರಣದಲ್ಲೂ ಕೂಡ ಯಾವ್ದಿದು ನಿಮ್ದು ಯೂರಿಯಾ ಗೊಬ್ಬರ, ನಾವು ಸಾರಜನಕ ಅಂತ ಹೇಳ್ತೀವಲ್ಲ, ವಾತಾವರಣದಾಗ ಆದದು ಯೂರಿಯಾ ನಮಗ್ ಕಣ್ಣಿಗೆ ಕಾಣಲ್ಲ, ಬೆಳೆಗೆ ಸಿಗಲ್ಲ. ಯಾವಾಗ ಸಿಗುತ್ತಂದ್ರೆ ಸೂಕ್ಷ್ಮಾಣು ಜೀವಿಗಳು ಮಣ್ಣಲ್ಲಿ ಚೆನ್ನಾಗಿ ಬಂದವು ಅಂದ್ರೆ ನಾವು ರೈಸೋಬಿಯಂ ಅಂತ ಹೇಳ್ತೀವಿ. ಆ ಸೂಕ್ಷ್ಮಾಣು ಜೀವಿ ಏನ್ ಮಾಡ್ತಾವ ಅಂದ್ರೆ ಅಲ್ಲಿರ್ತಕ್ಕಂಥ ಸಾರಜನಕನ್ನ ಬೇರಿಗೆ ಫಿಕ್ಸ್ ಮಾಡಿ ಬೆಳೆಗೆ ಕೊಡ್ತಾವು. ಅಂಥವು ಕೂಡ ಸ್ವಲ್ಪ ಥಿಂಕ್ ಮಾಡಬೇಕು ನೀವು. ಈಗ ಏನಂದ್ರೆ 5, 6, 7 ತಾರೀಕು ರಾಯಚೂರಲ್ಲಿ ಕೃಷಿ ಮೇಳ ಇದೆ. ಕೃಷಿ ಮೇಳದಲ್ಲಿ ಬಂದು ನಮ್ದು ಏನಾಗುತ್ತೆ ಅಂದ್ರೆ ಟೈಮ್ ಕೊಡಲ್ಲ, ಇಂಟ್ರೆಸ್ಟ್ ಇರಬೇಕು ಅದ್ರ ಬಗ್ಗೆ. ಏನಾದ್ರು ಒಂದು ಕೃಷಿ ಮೇಳದಿಂದ ಸುಮ್ಮನೆ ಎಲ್ಲ ಕಡೆ ತಿರುಗಾಡಿ ಬಂದು ಅಲ್ಲ, ಅಟ್ಲೀಸ್ಟ್ ಒಂದು ಇಂಪಾರ್ಟೆಂಟ್ ನಿಮಗೆ ಇಷ್ಟ ಇರೋಂಥದ್ದು ಒಂದು ಕಡೆ ಹೋಗಿ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಂಡು ನಂಬರ್ ತಗೊಂಡ್ ಬರ್ರಿ. ನಂಬರ್ ತಗೊಂಡು ಈಗ ನಮ್ದು ಯೂನಿವರ್ಸಿಟಿಯಲ್ಲಿ ಅಜೋಸ್ಪೆರಿಲಮ್ಮು ಅಂತ ಸಿಗುತ್ತೆ, ಅಜಿಟೋಬ್ಯಾಕ್ಟರ್ ಅಂತ ಸಿಗುತ್ತೆ, ಆಮೇಲೆ ರಂಜಕ ಕರಗಿಸುವ ಗೊಬ್ಬರಗಳು ಸಿಗ್ತಾವೆ. ಅವೇನಿಲ್ಲ, ನೀವು ಬೀಜದ ಜೊತೆ ಈಗ ನೆನೆ ಇಡ್ತೀರಲ್ಲ, ನೆನೆ ಇಡುವಾಗ ನೀವು ಮಿಕ್ಸ್ ಮಾಡಿ ನೀವು ಮಡಿಗೆ ಚೆಲ್ಲಿದ್ರೆ ಸಾಕು. ಅದು ಏನೋ ಸೂಕ್ಷ್ಮಾಣುಜೀವಿಗಳು ಏನ್ ಮಾಡ್ತಾವ ಅಂದ್ರೆ ಆ ಮಣ್ಣಿನಲ್ಲಿರ್ತಕ್ಕಂಥ ಕರಗಲೇ ಇರ್ತಕ್ಕಂಥ ಗೊಬ್ಬರಗಳನ್ನ ಕರಗಂಗ್ ಮಾಡಿ ಕೊಡ್ತಾವ. ಬಹಳ ದುಡ್ಡಿರಲ್ಲ, 150 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತಾವ ನಿಮಗೆ. ಒಂದ್ ಎಕರೆಗೆ ಒಂದು ಪ್ಯಾಕೆಟ್ ತಂದ್ರು ಸಾಕು. ಆಮೇಲೆ ಇನ್ನೊಂದು, ಇತ್ತೀಚೆಗೆ ನಮ್ ಈಗ ಪೋಷಕಾಂಶಗಳು ವಿವಿಧ ರೂಪದಲ್ಲಿ ಸಿಗ್ತಾವ. ಒಂದು ರೂಪ ಏನಂದ್ರೆ ಗೊಬ್ಬರಗಳು ಹಾಕಿ, ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ತಿಪ್ಪೆ ಗೊಬ್ಬರ ಹಾಕ್ತಿದ್ರು, ಹೌದಾ? ಅದರಿಂದ ಬಹಳ ಅಡ್ವಾಂಟೇಜ್ ಇದ್ವು. ಈಗ ಏನಿದೆ, ತಿಪ್ಪೆ ಗೊಬ್ಬರ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮ್ಗೆ, ಸರ್ ಟಾನಿಕ್ ಅಂತ ಹೇಳಿದ್ರು, ನೀವು ಯಾವುದೇ ಉಪಯೋಗ ಮಾಡ್ರಿ, ಇಂಥ ಒಳ್ಳೆ ಕಂಪ್ನಿಗಳದ್ದು ಹೆಸರಿರ್ತಕ್ಕಂಥ ಕಂಪ್ನಿಗಳ ಪ್ರಾಡಕ್ಟ್ ಯೂಸ್ ಮಾಡ್ರಿ. ಈಗ ಬಹಳ ಏನಿರ್ತಾವ ಲೇಬಲ್ ಇರ್ಲಾರ್ದು ಅಥವಾ ಯಾವುದೋ ಒಂದು ಸಿಗುತ್ತಲ್ಲ, ಅವೇನಿರ್ತವೆ ಬಹಳ ಗ್ರೌತ್ ರೆಗ್ಯುಲೇಟರ್ಸ್ ಮಿಕ್ಸ್ ಮಾಡಿರ್ತಾರೆ ಅವ್ರು. ನಿಮ್ಗೆ ಗೊತ್ತಾಗಲ್ಲ, ಹೊಡೆದ ತಕ್ಷಣ ಏನಾಗ್ಬಿಡುತ್ತೆ, ಬೆಳೆ ಹೈಟ್ ಬೆಳೆದಂಗ ಆಗುತ್ತೆ, ಫುಲ್ ಕಪ್ ಬಂದಂಗ ಆಗುತ್ತೆ. ಅವಾಗ ಏನಾಗುತ್ತೆ, ಇಳುವರಿಗೆ ಎಫೆಕ್ಟ್ ಆಗುತ್ತೆ ಅದು. ಬಟ್ ಇಂಥ ಒಳ್ಳೆ ಒಳ್ಳೆ ಕಂಪ್ನಿಗಳಿಂದ ಅವ್ರಿಗೆ ಒಂದು ರೆಪ್ಯುಟೇಷನ್ ಇರುತ್ತೆ, ಒಂದು ಹೆಸರು ಇರುತ್ತೆ, ಅವ್ರು ಯಾವತ್ತೂ ಕೆಡ್ಸ್ಕೊಳಕ್ ಹೋಗಲ್ಲ. ಆಮೇಲೆ ಈ ಪ್ರಾಡಕ್ಟ್ಗಳಿದಾವಲ್ಲ, ಇವ್ರು ಏನ್ ಮಾಡ್ತಾರೆ, ಎಲ್ಲ ಕಡೆ ಸಂಶೋಧನೆ ಮಾಡಿ ಆಮೇಲೆ ಅವರು ಟ್ರಯಲ್ ಎಲ್ಲ ಮಾಡಿ ಓಕೆ ಅಂದಾಗ ಮಾತ್ರ ನಿಮ್ಮ ಫಾರ್ಮರ್ ಲೆವೆಲ್ಗೆ ರಿಲೀಸ್ ಮಾಡ್ತಾರೆ. ಅದು ಇಂಪಾರ್ಟೆಂಟು. ಯಾವತ್ತಾದ್ರೂ ನಾವು ಮಣ್ಣು ತಗೊಂಡು ನೋಡಿದೀವ ಕೈಲಿ ಹಿಡ್ಕೊಂಡು ನಮ್ಮ ಮಣ್ಣಿನ ಪರಿಸ್ಥಿತಿ, ಬರೀ ಬೆಳೆ ನೋಡ್ತೀವಿ, ತೆನಿ ಹೆಂಗ್ ಬಂದದ, ಕಾಯಿ ಹೆಂಗಾಗ್ಯದ, ನಮ್ಗೆ ಎಷ್ಟು ಲಾಭ ಬರ್ಬೋದು, ಬಟ್ ಮಣ್ಣಿನ ಪರಿಸ್ಥಿತಿ ಯಾವತ್ತೂ ನೋಡಿಲ್ಲ. ಅದಕ್ಕೆ ಏನ್ ಮಾಡ್ರಿ, ಅಟ್ಲೀಸ್ಟ್ ಈಗ ಒಂದ್ 40 ದಿನ ಗ್ಯಾಪ್ ಅದ ಅಂತ ತಿಳ್ಕೊಳ್ರಿ. ಈಗ ಮುಂಗಾರು ಹಾರ್ವೆಸ್ಟ್ ಮಾಡಿದ್ರಿ, ನೀರಿಲ್ಲ, ಅಟ್ಲೀಸ್ಟ್ ಒಂದು ನೀರು ಸಿಕ್ತಂದ್ರೆ ನೀರ್ ಬಿಟ್ಟು ಈ ಸಾಸಿವೆ ಚೆಲ್ಲಿದಂಗೆ ಏನ್ ಮಾಡ್ರಿ, ನೀವು ಹಸಿರೆಲೆ ಗೊಬ್ಬರ ಬೀಜಗಳು ಸಿಗ್ತಾವ, ಸೆಣಬಿನ ಬೀಜ, ದೇಂಚ ಬೀಜ ಏನ್ ಸಿಗ್ಲಿಲ್ಲ ಅಂದ್ರೆ ಹೆಸರು, ಉದ್ದು, ಅಲಸಂದಿ ಸುಮ್ ಚೆಲ್ಲಿ ಬಿಡ್ರಿ. ಇಳುವರಿ ಬರ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ಅದು ಅಟ್ಲೀಸ್ಟ್ ಒಂದು 40 ದಿನ ಹೂವಾಡಂತದಾಗ ಏನ್ ಮಾಡ್ರಿ ಅಂದ್ರೆ ನೀವು ಮಗಚಿ ಹೊಡಿಬೇಕು. ಅವಾಗ ಏನಾಗುತ್ತೆ ಅಂದ್ರೆ ನಿಮ್ ಭೂಮಿಯ ಪೋಷಕಾಂಶಗಳು ಎಲ್ಲ ಸಿಗ್ತವೆ. ಬರೇ ಸಾರಜನಕ, ಪೊಟ್ಯಾಶ್, ರಂಜಕ ಅಲ್ಲ, ಅದ್ರಲ್ಲಿ ಎಲ್ಲಾ ಗೊಬ್ಬರಗಳಿರ್ತವೆ. ಅದು ಭೂಮಿಗೆ ಹೋಗಿ ಏನಾಗುತ್ತೆ ಅಂದ್ರೆ ಮುಂದಿನ ಬೆಳೆಗೆ ಚೆನ್ನಾಗಿ ಬರಕ್ ಅನುಕೂಲ ಆಗುತ್ತೆ. ಇಲ್ಲ ನೀವು ಚೆನ್ನಾಗಿ ಮಾಡ್ತಿದ್ರೆ ಅಂದ್ರೆ ಬೆಳೆನೂ ಕೂಡ ಬೆಳಿಬಹುದು, ಉದ್ದು ಬೆಳಿಬಹುದು, ಹೆಸರು ಬೆಳಿಬಹುದು. ಕೆಲವರು ಕಡಲೆ ಹಾಕಿದ್ದಾರೆ. ಅಟ್ಲೀಸ್ಟ್ ದ್ವಿದಳ ಧಾನ್ಯಗಳು ಬೆಳೆದ್ರೆ ಏನಾಗುತ್ತೆ ಅಂದ್ರೆ ಹಿಂಗಾರು ಬೆಳೆನಲ್ಲಿ ಭತ್ತ ಬೆಳೆದ ಬದಲು ಭತ್ತಕ್ಕೆ ಪರ್ಯಾಯ ಬೆಳೆಗಳನ್ನ ನೀವೇನಾದ್ರೂ ಹಾಕಿದ್ರೆ ಅಟ್ಲೀಸ್ಟ್ ಭೂಮಿಗೆ ಸ್ವಲ್ಪ ರೆಸ್ಟ್ ಸಿಕ್ಕಂಗಾಗುತ್ತೆ. ಈಗ ಬರೇ ಭತ್ತ ಭತ್ತ ಹಾಕೋದ್ರಿಂದ ಪೋಷಕಾಂಶಗಳು ಇರೋದು ಬರೋದೆಲ್ಲ ಭತ್ತ ತಗೊಂಡ್ಬಿಟ್ರೆ ಮುಂದಿನ ಬೆಳೆಗೆ ಹೆಂಗ್ ಸಿಗ್ಬೇಕು, ಎಷ್ಟಂತ ಗೊಬ್ಬರ ಹಾಕ್ತೀರಿ ನೀವು? ಅದಕ್ಕೇನಾಗುತ್ತೆ, ಸ್ವಲ್ಪ ಇಳುವರಿ ಕಡಿಮೆ ಬಂದ್ರೂ ಚಿಂತೆ ಇಲ್ಲ, ಖರ್ಚು ಕಡಿಮೆ ಆಗುತ್ತೆ, ಮುಂದಿನ ಬೆಳೆಗೆ ಮತ್ತೆ ಹೆಲ್ಪ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡ್ರಿ, ಒಂದು ಮಡಿಗೆ ನೀವು ಹಸಿರೆಲೆ ಗೊಬ್ಬರ ಹಾಕಿ ನೋಡ್ರಿ, ಮುಂದಲ್ ಸರಿ ಆ ಬೆಳೆ ಹೆಂಗಿರುತ್ತೆ ನೋಡ್ರಿ ಆ ಹೊಲದಲ್ಲಿ. ನಾವೇನ್ ಮಾಡ್ತೀವಿ, ಸಿಂಪಲ್ ಮೆಥಡ್, ಸುಮ್ ಭತ್ತ ಹಾಕ್ತಿವಿ, ಬೆಂಕಿ ಹಚ್ಚಿ ಬಿಡ್ತೀವಿ, ಎಲ್ಲ ಸುಟ್ಬಿಟ್ಟು.
ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಕೊನೆಯಲ್ಲಿ ಶ್ರೀಯುತ ಶೇಖರಯ್ಯ ಹಿರೇಮಠ ಇವರುಗಳು ನೆರವೇರಿಸಿದರು. ಅಂದು ದಿನಾಂಕ ಅಂತಂದ್ರೆ 23-1-2026ರಂದು ಕಾಡ್ಲೂರು ಗ್ರಾಮದಲ್ಲಿ ಜರುಗಿದ ಈ ಭತ್ತದ ಬೆಳೆಯ ಪೋಷಕಾಂಶಗಳ ಕುರಿತ ರೈತರ ತರಬೇತಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕೃಷಿ ವಿಚಾರಗಳನ್ನು ರೈತ ಬಾಂಧವರು ತಜ್ಞರಿಂದ, ಸ್ಪಿಕ್ ಕಂಪನಿಯ ಅಧಿಕಾರಿಗಳಿಂದ ಪ್ರಯೋಜನ ಪಡೆದುಕೊಂಡರು.